ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಹಿರೆವಂಕಲಕುಂಟ ಗ್ರಾಮದ NHನ ಬದಿಯಲ್ಲಿ ಇವರು ಒಂದು ಕ್ಯಾಂಟೀನನ್ನು ಮಾಡಿದ್ದಾರೆ. ಇವರ ಒಂದು ಬದುಕಿನ ಕಥೆ ತುಂಬಾ ರೋಚಕವಾಗಿದೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to life book Kannada ವೀಕ್ಷಕರೇ, ಬನ್ನಿ.
ನಮಸ್ಕಾರ.
ನಮಸ್ತೆ ಅಮ್ಮ.
ನಮಸ್ಕಾರ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರುಕ್ಮಿಣಿ ಅಂತೇಳಿ.
ರುಕ್ಮಿಣಿ. ಎಲ್ಲರೂ ಒಂದು ಅಂಗಡಿ ಅಂತ ಮಾಡ್ಕೊಂಡು ಬೇರೆ ಕಡೆ ಎಲ್ಲೋ ಕಪಾಟ್ ಅಂತ ಮಾಡ್ಕೊಂಡು ಇಲ್ಲ ಹೋಟೆಲ್ ಬೇರೆ ವ್ಯವಸ್ಥೆ ಮಾಡ್ಕೋತಾರ. ನೀವು ಗಾಡಿ ಒಳಗನ ಹೋಟೆಲ್ ಮಾಡ್ಕೊಂಡ್ಬಿಟ್ರಲ್ಲ, ಇದು ಯಾವ ರೀತಿ ಇದನ್ನ ಮಾಡ್ಬೇಕಂತ ಹೆಂಗ ನಿಮ್ಗ ಐಡಿಯಾ ಬಂತು?
ಇಲ್ಲ, ಫಸ್ಟ್ ನಮ್ದು ಶಾಪ್ ಇದ್ದಿದ್ರಿಂದ ಅದು ಶಾಪಲ್ಲಿ ಮಾಡಿದ್ರೆ ಈಗ ರೆಂಟಲ್ ಕಟ್ಬೇಕು ನಾವು.
ಹ್ಮ್
ನಾನು ಡ್ರೈವಿಂಗ್ ಗೊತ್ತಿರೋದ್ರಿಂದ ನನಗೆ ನಮ್ಮ ಬ್ರದರ್ ಹೇಳಿದ್ರು, ಡ್ರೈವಿಂಗ್ ಗೊತ್ತಿದೆ, ಮತ್ತೆ ಅವರು ಓನರ್ಸ್ಗಳು ಒಂದೊಂದ್ಸಲ ಶಾಪ್ದು ರೆಂಟಲ್ದು ಹೆಚ್ಚು ಕಮ್ಮಿ ಮಾತಾಡ್ತಿದ್ರು, ಮತ್ತೆ ಅದರಿಂದ ನಮಗೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ, ಡ್ರೈವಿಂಗ್ ಬರ್ತದೆ ಯಾಕೆ ಫಾಸ್ಟ್ ಫುಡ್ದು ಗಾಡಿನೇ ಮಾಡ್ಕೋಬಾರ್ದು ನೀನು ಅಂತ ಹೇಳ್ದ.
ಹ್ಮ್ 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 ಹ್ಮ್
ಅದರಿಂದ ನಾನು ಡ್ರೈವಿಂಗ್ ಕಲ್ತಿದ್ದು, ಲೈಸೆನ್ಸ್ ಗೀಸೆನ್ಸ್ ಎಲ್ಲ ಇದೆ ನಂದು ಇರೋದ್ರಿಂದ ನಾನು ಅದಕ್ಕೆ ನಾನೇ ಓಡಿಸೋದು, ನಾನೇ ಡ್ರೈವಿಂಗ್ ಮಾಡೋದು.
ಈ ಗಾಡಿ ನೀವೇ ಓಡಿಸೋದು? ಹಾ, ಏನ್ರಿಕ್ಕ, ನನಗೆ ಆಶ್ಚರ್ಯ ಅನ್ಸುತ್ತ, ಒಬ್ಬರು ಮಹಿಳೆಯಾಗಿ ಒಬ್ಬರು ಹೆಣ್ಮಕ್ಳಾಗಿ ನೀವು ಒಂದು ಗಾಡಿ ಓಡಿಸ್ಕೊಂಡು ಈ ಒಂದು ಹೋಟೆಲ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗೋದಂದ್ರೆ ಏನಿದು?
ಸ್ವಾವಲಂಬಿ ಜೀವನ ಮಾಡ್ಬೇಕು, ಯಾರ ಮೇಲೂ ಡಿಪೆಂಡ್ ಅಪ್ ಆಗಿರ್ಬಾರ್ದು. ಈಗ ಈಗಿನ ಇದ್ರಲ್ಲಿ ಈಗ ಒಬ್ರು ದುಡಿದ್ರೆ 10 ಮಂದಿ ತಿನ್ನೋರು ಇದಾರೆ.
ಹ್ಮ್ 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 ಹ್ಮ್
ಈಗ 10 ಮಂದಿ ದುಡಿದ್ರು ಸಾಲಲ್ಲ ಈಗಿನ ಒಂದು ಇದ್ರಲ್ಲಿ ಪೀಳಿಗೆಯಲ್ಲಿ.
ಹ್ಮ್ ಹ್ಮ್
ಎಲ್ರು ದುಡ್ದೇ ತಿನ್ಬೇಕು, ಯಾರಿಗೂ ಯಾರಿಗೂ ಡಿಪೆಂಡ್ ಆಗ್ಬಾರ್ದು,
ಹ್ಮ್ ಯಾರಿಗೂ ಡಿಪೆಂಡ್ ಆಗ್ಬೇಡ ಅಂತೀರಿ.
ಡಿಪೆಂಡ್ ಆಗ್ಬಾರ್ದು.
ನಿಮ್ಗೆ ಏನ್ ಅನ್ಸುತ್ರಿ ಇದನ್ನೆಲ್ಲ ಮಾಡ್ಕೊಂಡ್ ಹೊಂಟಿರಲ್ಲ?
ಖುಷಿ ಇದೆ ರೀ, ನಂಗೆ ಖುಷಿ ಇದೆ, ದುಡ್ಡು ತಿನ್ನೋದ್ರಿಂದ ಖುಷಿ ಇದೆ.
ಖುಷಿ. ಹೆಂಗ್ ಸ್ಟಾರ್ಟ್ ಆಗುತ್ತಿದ್ದು ಬೆಳಗ್ಗೆ, ಯಾವ ರೀತಿ ಇದಾಗುತ್ತೆ ಹೇಳ್ರಿ?
ಬೆಳಗ್ಗೆ ಒಂದು 5:30ಯಿಂದ ಎಲ್ಲ ಬಂದು ಇಲ್ಲೇನೆ ಪ್ರಿಪೇರ್ ಮಾಡೋದು.
ಹ್ಮ್
ಮನೇಲಿ ಏನೂ ಅಷ್ಟೊಂದೆಲ್ಲ ಏನು ಐಟಮ್ ಮಾಡಲ್ಲ. ಚಟ್ನಿ ಒಂದು ರೆಡಿ ಮಾಡ್ಕೊಂಡು ಮನೆಯಿಂದ ಬಂದ್ರೆ ಎಲ್ಲ ಅಷ್ಟು ಇಲ್ಲೇನೆ ಐಟಮ್ ಮಾಡೋದು, ಫ್ರೆಶ್ ಆಗೇನೆ ಮಾಡೋದು, ಎಲ್ಲ ಫ್ರೆಶ್ ಆಗೇ ಮಾಡೋದು.
ಹ್ಮ್ ಎಲ್ಲ ಇಲ್ಲೇ ಫ್ರೆಶ್ ಆಗಿ ಮಾಡೋದು. ಹಾ, ಯಾರು ನಿಮ್ಮ ಯಜಮಾನರು ಸಾಥ್ ಕೊಡಲ್ಲ ಇದಕ್ಕೆ?
ಇಲ್ಲ ಇಲ್ಲ, ಅವ್ರದ್ದೆಲ್ಲ ನಮ್ಮ ತಮ್ಮವ್ರು ಇದಾರೆ ಇಬ್ರುನುವೆ, ಅವ್ರು ವರ್ಕಲ್ಲಿ ಇದಾರೆ.
ಹ್ಮ್ ಹ್ಮ್
ನಮ್ಮ ತಮ್ಮವ್ರು ಇರೋದ್ರಿಂದ ಅವ್ರು ದೊಡ್ಡವನೊಬ್ಬ ಇದ್ದಾನೆ, ಅವನು ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಾನೆ.
ಹ್ಮ್ ಹ್ಮ್
ಬೆಳಗ್ಗೆ ಬಂದು ಇಲ್ಲಿ ವರ್ಕ್ ಮಾಡಿಕೊಟ್ಟು ಹೋಗಿ ಮತ್ತೆ ಮತ್ತೆ ಅವ್ರು ಕೆಲ್ಸದವ್ರು ಬರ್ತಾರೆ, ನಡ್ಕೊಂಡು ಹೋಗ್ತಾರೆ.
ಹ್ಮ್ ಏನ್ ಮಾಡ್ತಾರೆ ಸರ್? ಏನ್ ಮಾಡ್ತಾರ?
ಅವರು ಇದು ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾರೆ.
ಫ್ಯಾಕ್ಟ್ರಿ ವರ್ಕ್ ಮಾಡ್ತಾರ. ನೀವು ಹೋಟೆಲ್ ಬಿಸ್ನೆಸ್ ಮಾಡಕತ್ತೀರಿ. ಹಾ, ಇದನ್ನ ಎಲ್ಲಿ ತಂದ್ರಿ ಈ ಗಾಡಿ?
ಇದು ಗಾಡಿ ಬಂದು ರಾಯಚೂರ್ದಿದು, ನಾನು ರಾಯಚೂರು ಕಡೆಯಿಂದಾನೇ ತಂದ್ಕೊಂಡಿದ್ದು.
ಹ್ಮ್ ರಾಯಚೂರಿಂದ ತರಿಸಿದ್ರಿ. ಸೆಕೆಂಡ್ ಹ್ಯಾಂಡ್ ಇದು?
ಸೆಕೆಂಡ್ ಹ್ಯಾಂಡ್ ಮತ್ತೆ ಎಲ್ಲ ರೆಡಿ ಮಾಡಿಸಿದ್ರು, ಅದನ್ನೇ ತಗೊಂಡಿರೋದು.
ಹ್ಮ್ ಹ್ಮ್ ಭಾರಿ ಸಿಕ್ಕತ್ರಿ ಹಂಗಾರ ಇದ. ಹಾ
ಹುಡುಕಿದೇವ್ರು ತುಂಬ ಗಾಡಿ ಹುಡುಕಿದ್ಮೇಲೆ ಕೆಲವೊಂದು ನೋಡಿದ್ರೆ ನಮಗೆ ಮನ್ಸಿಗೆ ಬರಲಿಲ್ಲ, ಇದು ಮನ್ಸಿಗೆ ಬಂತು, ತೊಗೊಂಡೆಲ್ಲ ಇಲ್ಲೇ ಮಾಡ್ತೀವಿ.
ಹ್ಮ್ ಹ್ಮ್ ಪರಿಚಯ ಮಾಡಿಕೊಡ್ರಿ ಇದ್ರ ಸ್ವಲ್ಪ, ಹೆಂಗ್ ಹೆಂಗ್ ಐತಿ ಇದ್ರದ್ದು ವ್ಯವಸ್ಥೆ, ಎಲ್ಲೆಲ್ಲಿ ಹೆಂಗ್ ಹೆಂಗ್ ಅಂತದ.
ವ್ಯವಸ್ಥೆ ಇದೇನಿಲ್ರಿ, ಇದೆಲ್ಲ ಸ್ಟವ್.
ಹಾ
ನಾವು ಸಂಜೆ ಬೇಕಾದ್ರೆ ಸ್ನ್ಯಾಕ್ಸ್ಗಳು ಮಾಡ್ಕೋಬೋದು, ಓವೆನ್ ಇರೋದ್ರಿಂದ ಪಿಜ್ಜಾ ಗಿಜ್ಜಾ ಎಲ್ಲ ಮಾಡ್ಬೋದು.
ಹಾ, ಇದು ಓವನ್.
ಇದು ಓವೆನ್ ಇದ್ರು, ಆದ್ರೆ ಇಲ್ಲಿ ನಡೆಯೋದಿಲ್ಲ ಅಂತೇಳಿ ನಾವು ಓವೆನ್ ಇದು ನಡೆಸ್ತಾ ಇಲ್ಲ.
ಹಾ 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 ಹಾ
ಸಂಜೆ ಬೇಕಾದ್ರೆ ಸ್ನ್ಯಾಕ್ಸ್ಗಳು ಬೇಕಾದ್ರೆ ಮಾಡ್ಬೋದು.
ಹಾ, ಇಲ್ಲೆಲ್ಲ.
5 ಒಲೆಗಳಿದೆ, ಎಲ್ಲ ಸಿಸ್ಟಮೆಟಿಕ್ ಆಗಿ.
ಹ್ಮ್
ಮತ್ತೆ ಇನ್ವರ್ಟರ್ ಇದೆ, ಒಳಗಡೆ ವಾಟರ್ ಟ್ಯಾಂಕ್ ಇದೆ, ನೀರಿನ ವ್ಯವಸ್ಥೆನೂ ಇಲ್ಲಿ, ನೀರಿನ ಕೂಡ ಒಳಗಡೆನೆ ವ್ಯವಸ್ಥೆ ಇದೆ.
ಹಾ ಹಾ. ಓ, ನೀರಿಂದು ಕೂಡ ಅದ್ರೊಳಗ? ಹಾ
ಅದರಿಂದ ಯಾವುದನ್ನು ನಾವು
ಹಾ ಬ್ಯಾಟ್ರಿ ಎಲ್ಲ ವ್ಯವಸ್ಥೆ.
ಬ್ಯಾಟ್ರಿ ಗೀಟ್ರಿ ಎಲ್ಲ ವ್ಯವಸ್ಥೆ ಇದೆ. ಬೇಕಾದ್ರೆ ಡೇ ಬಂದ್ರೂ ನೈಟ್ ಒಂದು 8:30 9 ಗಂಟೆವರೆಗೂ ಮಾಡ್ಕೊಂಡು ಹೋದ್ರೂ ನಾ ನಡೀತೈತಿ.
ಹಾ, ನಡೀತೈತೆ. ಹಾ, ಕತ್ತಲದಲ್ಲಿ ಬೆಳಕು ಹಾಕೊಂಬಹುದು. ಇಷ್ಟು ಒಂದು 5-6 ಲೈಟ್ಸ್ ಅದಾವು.
ಬೆಳಕು ಇಲ್ಲ, ಕಂಪ್ಲೀಟ್ ಇದೆ ಗಾಡಿ ಫುಲ್ಲು, ಹೊರಗಡೆ ಗಿರ್ಗಡೆ ಎಲ್ಲ ಲೈಟ್ಸು ಇದೆ.
ಹ್ಮ್ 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 ಹಾ
ಇದೆಲ್ಲನೂ ಕೂಡ ಸ್ವಂತವಾಗಿ ಬಿಸ್ನೆಸ್ ಮಾಡ್ಬೋದು, ದುಡ್ಕೊಂಡು ತಿನ್ನೋಕೆ. ಯಾರ ಮೇಲೂ ಡಿಪೆಂಡ್ ಮಾತ್ರ ಆಗ್ಬಾರ್ದು ಈಗಿನ ಪ್ರಪಂಚದಲ್ಲಿ, ಯಾರ ಮೇಲೂ ಆಗ್ಬಾರ್ದು.
ಹ್ಮ್ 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 ಯಾರ ಮೇಲೆ ಆಗ್ಬಾರ್ದು ಅಂತೀರಿ. ಏನ್ ನಿಮ್ ಪ್ರಕಾರ ಜೀವನ ಅಂದ್ರೆ ಏನ್ರಿ?
ಜೀವನ ಅಂದ್ರೆ ಏನ್ರಿ, ಈಗ ಎಲ್ಲರೂ ದುಡ್ಡಿಗೆ ವ್ಯಾಲ್ಯೂ ಕೊಡ್ತಾರೆ, ಮನುಷ್ಯತ್ವಕ್ಕೆ ಎಲ್ಲೋ ಒಬ್ರು ಇದಾರೆ, ಇಲ್ಲ ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇನ್ನೂ ಇವಾಗ ಮಳೆ ಬೆಳೆ ಏನಾಗ್ತಾ ಇದೆಯೋ ಮನುಷ್ಯತ್ವ ಇರೋರು ಇದಾರೆ. ಬಟ್ ಏನಂದ್ರೆ ದುಡ್ಡಿಗಿರೋಷ್ಟು ಬೆಲೆ ಮನುಷ್ಯನಿಗಿಲ್ಲ, ಮನುಷ್ಯನಿಗಿಲ್ಲ.
ಹ್ಮ್ ಮನುಷ್ಯನಿಗಿಲ್ಲ ಅಂತೀರಿ. ಹ್ಮ್
ಬಟ್ ಸ್ವಾವಲಂಬಿ ಬದುಕ್ಬೇಕು, ಯಾರ ಮೇಲೂ ಡಿಪೆಂಡ್ ಅಪ್ ಆಗ್ಬಾರ್ದು, ಬದುಕ್ಬೇಕಷ್ಟೆ.
ಹ್ಮ್ ಏನ್ ಓದಿರೋದಕ್ಕ ನೀವು?
ನಂದು 7th incomplete ಆಗಿದೆ.
ಬರೀ 7th ಓದ್ಕೊಂಡು ಅದು ಇನ್ಕಂಪ್ಲೀಟು, ಬದುಕು ಮಾತ್ರ ಗ್ರ್ಯಾಂಡ್ ಆಗಿ ಕಟ್ಕೊಂಡಿರಿ.
ಕಟ್ಕೋಬೇಕ್ರಿ, ಮತ್ತೆ ದುಡಿಬೇಕು, ಕಟ್ಕೋಬೇಕು.
ಹಾ, ಹೆಂಗಿದು ಐಡಿಯಾ ಬಂತು? ಯಾ ಮನಸ್ಸು ಯಾವ ತರ ನಿರ್ಮಾಣ ಮಾಡ್ಕೊಂಡ್ರಿ ನೀವು?
ನಿರ್ವಹಣೆ ಅಂತಂದ್ರೆ ಏನು, ಮತ್ತೆ ಮನೆ ಪರಿಸ್ಥಿತಿಗಳು ಕೆಲವೊಂದು ಇರ್ತವು, ಕೆಲವೊಂದು ಅನುಭವಗಳಾಗ್ತವು.
ಹಾ ಹಾ ಇದು
ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗ್ಬೋದು, ಸಾಲದ್ದಾಗ್ಬೋದು, ಇನ್ನೊಂದಾಗ್ಬೋದು, ಮನೆಯವರ ಪ್ರೆಷರ್ ಇರ್ಬೋದು.
ಹ್ಮ್ ಹ್ಮ್
ಅವೆಲ್ಲ ಬಂದಾಗ ನಮ್ ಬದುಕನ್ನ ಈಗ ನನ್ಗೆ ಈ ಫುಡ್ ಮಾಡೋಂಥ ಒಂದು ಫೀಲ್ಡಲ್ಲಿ ನನಗೊಂದು ಸ್ವಲ್ಪ ಇಂಟ್ರೆಸ್ಟ್ ಇದೆ.
ಹ್ಮ್
ಆದ್ರಿಂದ ಈ ಒಂದು ಇದನ್ನ ಯಾಕೆ ಮಾಡಬಾರ್ದು ಅಂತೇಳಿ ನೆಕ್ಸ್ಟ್ ಇದನ್ನ ಮಾಡಿ.
ಹ್ಮ್ ಏನ್ ನಿಮ್ ತಾಯಿಯವರಿಂದ ಕಲ್ತಿದ್ದಾನೆ ಇದೆಲ್ಲ ವಿದ್ಯೆ?
ನಮ್ಮ ತಾಯಿಯವ್ರು ಹೇಳ್ಕೊಡ್ತಾರೆ.
ಪ್ರತಿಯೊಂದು ಕೆಲಸಗಳಿಗೆ ಒಬ್ರು ಗುರು ಅಂತ ಬೇಕೇ ಬೇಕಾಗತ್ತಾ?
ಇಲ್ಲ, ಕೆಲವೊಂದು ನೋಡಿ ಕಲಿತೀನಿ ಜಾಸ್ತಿ.
ಹಾ
ಇದೇ ನಿಮ್ಮ ಯೂಟ್ಯೂಬ್ ಚಾನಲ್ಸ್ಗಳಾಗ್ಬೋದು, ಕೆಲವೊಂದು ಇದೆಲ್ಲ ಬರ್ತಾವಲ್ಲ ಅಂತದ್ರಾಗ ನೋಡಿ ಕಲಿತೀವಿ.
ಹಾ ಹಾ, ಅದು ಒಂಥರ ಗುರುನೇ ಅಲ್ವಾ?
ಅದು ಒಂಥರ ಗುರುನೇ ಅಲ್ಲ.
ಹೌದಿಲ್ರಿ?
ಈ ಪ್ರಪಂಚದಲ್ಲಿ ಎಲ್ಲಾ ಕಡೆ ಒಂದೊಂದನ್ನ ನಾವು ನೋಡ್ತೀವಂತಂದ್ರೆ ಪ್ರತಿಯೊಂದು ಕಲಿಯೋಂಥದ್ದೇ.
ಹಾ, ಸ್ವೀಕಾರ ಮಾಡ್ಬೇಕು.
ಬೇಕಾಗಿದ್ದನ್ನ ತಗೋಬೇಕು, ಮಾಡ್ಬೇಕು, ಬೇಡ ಅದು ಸರಿ ಇಲ್ಲ ಅನ್ಸೋದನ್ನ ಬಿಡ್ಬೇಕು.
ಹ್ಮ್ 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 ಮತ್ತೆ ನಿಮ್ಗೆ ಇಲ್ಲಿ ಕಸ್ಟಮರ್ಸ್ ಬರ್ತಾರಲ್ಲ, ಆ ಕಸ್ಟಮರ್ಸ್ ಬಗ್ಗೆ ಹೇಳ್ರಿ ಹೆಂಗ ಅದು?
ಪ್ರತಿಯೊಬ್ರು ದುಡಿದು ತಿನ್ಬೇಕಷ್ಟೆ. ನಮ್ ಕಸ್ಟಮರ್ಸ್ ಎಲ್ಲ ಬರೋದು ಆಲ್ಮೋಸ್ಟ್ ಎಲ್ಲ ಮಹಾರಾಷ್ಟ್ರದವರು, ಪುಣೆದವರು, ತಮಿಳ್ನಾಡವರು, ಎಲ್ಲ ಹಿಂದಿ ಜನಗಳೇ ಜಾಸ್ತಿ ಬರೋದು ನಮ್ ಕಡೆ.
ಹ್ಮ್
ಲೋಕಲ್ ಕಮ್ಮಿ ಬರ್ತಾರೆ, ಕಮ್ಮಿ, ಪರವಾಗಿಲ್ಲ, ನಡೀತದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಚೆನ್ನಾಗಿ ಎಲ್ಲ ಸ್ಪಂದನೆ ಮಾಡ್ತಾರೆ, ಸ್ಪೀಕರ್ ಮಾಡ್ತಾರೆ, ಚೆನ್ನಾಗಿದೆ ಫುಡ್ ಎಲ್ಲ.
ಮಾಡ್ತಾರೆ. ಹಾ
ಮತ್ತೆ ಅಲ್ಲೇ ಎಲ್ಲ ಫ್ರೆಶ್ ಮಾಡ್ಕೊಡ್ತೀವಿ, ಎಲ್ಲ ಫ್ರೆಶ್, ದೋಸೆ ಪೂರಿ ಎಲ್ಲ ಫ್ರೆಶ್ ಮಾಡ್ಕೊಡ್ತೀವಿ.
ಹಾ ಹಾ ಎಲ್ಲ ಇಲ್ಲೇ ಫ್ರೆಶ್ ಮಾಡ್ಕೊಟ್ಬಿಡ್ತೀರಿ. ಹ್ಮ್ ಎಷ್ಟ್ ಜನ ಮಾಡ್ತೀರಿ ಇದ್ರೊಳಗ ಈ ಕೆಲಸ? ಹ್ಮ್
ಕೆಲ್ಸ ಏನೂ ಇಲ್ಲ, ಎಲ್ಲ ಅಡಿಗೆದೆಲ್ಲ ನಂದೇನೆ.
ಹ್ಮ್
ಅದೇ ನಮ್ ಬ್ರದರ್ ಬೆಳಗ್ಗೆ ಬಂದು ಹೆಲ್ಪ್ ಮಾಡ್ಕೊಟ್ಟು ಹೋಯ್ತಾರೆ.
ಹಾ ಹಾ
ಇವ್ರು ನಮ್ ಸಣ್ಣ ಬ್ರದರ್ ಅವರು, ಅವ್ರದ್ದು ಈಗ ಕಾಲೇಜ್ ಮುಗ್ದೈತೆ, ಈಗ ನೆಕ್ಸ್ಟ್ ಇಂಜಿನಿಯರಿಂಗ್ ಹಾಕ್ಬೇಕು.
ಹಾ ಹಾ
ಅಲ್ಲಿವರ್ಗುನು ಹೆಲ್ಪಿಂಗಿಗೆ ಅಂತ ಬರ್ತಾವ್ರೆ,
ಇಬ್ರು ನಿಮ್ಮ ಅಣ್ಣ ತಮ್ಮಂದ್ರು ಹೆಲ್ಪ್ ಮಾಡ್ತಾರೆ ನಿಮ್ಗ.
ಹೆಲ್ಪ್ ಮಾಡ್ತಾರ. ಒಬ್ರು ಕೆಲ್ಸದವ್ರು ಬರ್ತಿದ್ರು, ಅವ್ರು ಬಿಟ್ಟಿದ್ದಾರೆ ಈಗ.
ಹ್ಮ್ ಹ್ಮ್
ಈಗ ನಾನೇ ಮಾಡ್ಕೊಂಡು ಹೋಗ್ತೀನಿ ಒನ್ ಹ್ಯಾಂಡೆ. ಅಡಿಗೆನೂ ನಾವೇ, ತೊಳೆಯೋದು ವಾಷಿಂಗು ನಾವೇ, ಆಲ್ ಇನ್ ಒನ್.
ಆಲ್ ಇನ್ ಒನ್. <laughs> ಭಾರಿ ಅಕ್ಕ ಇದು ನಿಮ್ದು ಒಂಥರ.
ಅಲ್ಲ, ಈಗ ಅವರು ಕೈ ಕೊಟ್ರು ಅಂದ್ರೆ ಕೆಲಸದವರು ನಾವೇ ಮಾಡ್ಕೊಂಡು ಹೋಗ್ಬೇಕು, ನಿಲ್ಸಿದ್ರೆ ನಡೆಯಾಗಿಲ್ಲ.
ಹ್ಮ್ ನಡೆಯಲ್ಲ ಇಲ್ಲಿ.
ಈಗ ನಮ್ ಕಮಿಟ್ಮೆಂಟ್ಸ್ಗಳಿರ್ತಾವು ಕೆಲವೊಂದು, ನಾವೇ ಮಾಡ್ಕೊಂಡಿರೋಂಥ ಕಮಿಟ್ಮೆಂಟ್ಸ್ಗಳಿರ್ತಾವು.
ಹ್ಮ್ ಹ್ಮ್
ಅಂಥವು ಮಾಡ್ಕೊಂಡಿದ್ದಾಗ ಅಂಥವ್ ಕಟ್ಟಬೇಕಲ್ಲ, ಕಟ್ಟಬೇಕು ಅಂದಾಗ ನಾವು ಮಾಡ್ಲೇಬೇಕಾಗುತ್ತೆ.
ಹ್ಮ್ ಮಾಡ್ಲೇಬೇಕು.
ಮಾಡ್ಲಿ.
ಸರಿ, ಈಗ ಖುಷಿ ಆಗತ್ತ ನಿಮ್ಮನ್ನ ಮಾತಾಡಿಸಿದ್ರ ಒಂಥರ ಒಬ್ರು ಏನ್ ಪ್ರೇರಣೆ ನೀವು ಇನ್ನೊಬ್ರಿಗೆ.
ಹ್ಮ್
ಏನಂತಂದ್ರ ಕೆಲವೊಂದಷ್ಟು ಜನ ಕೈ ಕಾಲು ಎಲ್ಲಾ ನೆಟ್ಟಗಿರ್ತಾವ, ಎಲ್ಲಾ ಇದ್ರು ನಾವು ಬೇಡ್ಕೊಂಡ್ ತಿಂತಿರ್ತಾವ, ಅದ್ ಅವ್ರ ತಿಪ್ಲ ಅವ್ರ ಹಣೆ ಬರ.
ಹ್ಮ್ ಹ್ಮ್ ಹ್ಮ್
ಬಟ್ ನಿಮ್ ಬದುಕಿನೊಳಗ ನೀವು ಇನ್ನೊಬ್ರಿಗೆ ಪ್ರೇರಣೆ ಆಗಿ ಒಬ್ಬ ಮಾದರಿ ಮಹಿಳೆ ಆಗಿರಲ್ಲ, ಅದು ನಮಗ್ ಖುಷಿ ಅನ್ಸುತ್ತೆ.
ಹ್ಮ್
ಮತ್ ಇನ್ನೊಂದ್ ಏನಂದ್ರ ತಾಯಿ, ಈಗ ಈ ಗಾಡಿ ಒಂದು ನೀವು ಓಡಿಸ್ತಿರಲ್ಲ, ಏನ್ ಮ್ಯಾಜಿಕ್ ಇದು ನೋಡ್.
ಹ್ಮ್
ನಮಗ ಹೊಡ್ಯಾಕ್ ಬರಂಗಿಲ್ರಿ, ಇನ್ನು ಬೈಕ್ ಅಷ್ಟ ಹೊಡ್ಯಾರ ನಾವು.
ಹ್ಮ್ ಹ್ಮ್.
ಅದ್ರಾಗ ನೀವು ಇಂಥದ್ದು 4 ಫೋರ್ ವೀಲರ್ ವಾಹನನು ಕೂಡ ಓಡಿಸ್ತೀರಿ ನೀವು.
ಇಲ್ಲ, ಅದು ಸಂಘದಿಂದ ನನಗೆ ಒಂದು ಟ್ರೈನಿಂಗ್ ಕೊಟ್ಟಿದ್ರು, ಕಾರ್ ವಾಹನ ತರಬೇತಿ ಅಂತ ಹೇಳ್ಬಿಟ್ಟು ಒಂದು ಟ್ರೈನಿಂಗ್ ಕೊಟ್ಟಿದ್ರು ಫೋರ್ ವೀಲರ್ದು.
ಹ್ಮ್ ಹ್ಮ್ ಹ್ಮ್
ಟೂ ವೀಲರ್ ನಾನು ಮುಂಚೆನೇ ಹೊಡಿತಿದ್ದೆ, ಫೋರ್ ವೀಲರ್ ಕಲಿಬೇಕಂತಿತ್ತು.
ಹ್ಮ್
ಸಂಘದಿಂದ ಅದೊಂದು ಸ್ಪಾನ್ಸರ್ ಬಂತು, ಅದರಿಂದ ಕಲಿತೆ.
ಹ್ಮ್
ಕಲ್ತಾದ್ಮೇಲೆ ಮತ್ತೆ ಅದೇ ನೆಕ್ಸ್ಟ್ ನನಗೆ ಲೈಸೆನ್ಸ್ ಗೀಸೆನ್ಸ್ ಎಲ್ಲ ಅವರೇ ಮಾಡಿಸ್ಕೊಟ್ರು ಅವ್ರ ಕಡೆಯಿಂದಾನೆ, ಸಂಜೀವಿನಿ ಸಂಘ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದು ಮಾಡ್ಕೊಟ್ಮೇಲೆ ಮತ್ತೆ ಲೈಸೆನ್ಸ್ ಎಲ್ಲ ಆದ್ಮೇಲೆ ನಂದೇ ಸ್ವಂತ ಗಾಡಿ ಮಾಡ್ಕೋಬೇಕು ಅಂತಂದು.
ಸ್ವಂತ ಮಾಡ್ಕೊಂಡು ಎಷ್ಟಕ್ ಬಿತ್ತು, ಎಷ್ಟ್ ಆಯ್ತ್ರಿ ಇದು?
ನಮ್ಮ ಬ್ರದರ್ ಹೇಳಿದ್ರು. ಇದು ಗಾಡಿ ಗಿಡಿ ಎಲ್ಲ ಸಾಮಾನು ಗೀಮಾನು ಎಲ್ಲ ಸೇರಿ ಬಂದು ಒಂದು 4.5 ಲಕ್ಷ ಮೇಲೆ ಬಂತು.
4.5-5 ಲಕ್ಷ.
ಹ್ಮ್
4.5-5 ಲಕ್ಷ ಇನ್ವೆಸ್ಟ್ಮೆಂಟು, ಮ್ಯಾಲೆ ನಿಮ್ಮ ಶ್ರಮ, ಮತ್ತೊಂದಷ್ಟು ರೇಷನ್ನು, ಇದೆಲ್ಲ ಮಾಡ್ಕೊಂಡು ಜೀವನ ಕಟ್ಕೊಂಡಿರಿ.
ಹ್ಮ್ ಹ್ಮ್
ಎಷ್ಟ್ ಮಕ್ಳು ನಿಮ್ಗೆ?
ಹ್ಮ್ ನನ್ಗೊಬ್ನೇ ಮಗ.
ಒಬ್ಬನೇ ಮಗ.
ಹ್ಮ್.
ಏನ್ ಓದಿಸಾಕತ್ತೀರಿ?
ಇಲ್ಲ, ಅವನೀಗ ಸದ್ಯಕ್ಕೆ ಬಿಟ್ಟಿದ್ದಾನೆ, ಕೆಲಸ ಮಾಡ್ತಿದ್ದಾನೆ,
ಹ್ಮ್ ಹ್ಮ್ ಏನ್ ಮಾಡ್ತಾರ್ರಿ?
ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಾನೆ.
ಹಾಸ್ಟೆಲ್ ವರ್ಕ್ ಮಾಡ್ತಾರೆ ಅವರು. ಕುಕ್ಕ ಅಲ್ಲಿ
ಇಲ್ಲ ಇಲ್ಲ, ಸರ್ವೆಂಟ್.
ಸರ್ವೆಂಟರ್ ಆಗಿ ವರ್ಕ್ ಮಾಡ್ತಾರೆ.
ಹ್ಮ್.
ಸರಿ ಅಮ್ಮ, ನನಗೊಂದು ಕುತೂಹಲ, ಏನ್ ದುಡಿತೀರಿ ಇದ್ರಾಗ ಒಂದ್ ದಿನಕ್ಕ? ಎಷ್ಟು ಸಾಧನೆ ಆಗತ್ತಾ ತಿಂಗಳಕ್?
ದಿನದಲ್ಲಿ ದುಡಿತೀನಿ, ಸಾಧನೆ ಅಂತೇನಿಲ್ಲ.
ಏನ್ ದುಡಿತೀರಿ?
ಈಗ ಬೇರೆಯವ್ರ ಕೈಯಲ್ಲಿ ಹೋಗಿ ನಾವು ಕೂಲಿಗೆ ಅಂತ ಹೋದ್ರುನುವೆ ಎಷ್ಟು ಕೊಡ್ಬೋದು?
ಹ್ಮ್
ಈಗ ನಮ್ಮ ಭಾಗದಲ್ಲಿ ಇಲ್ಲಿ ಕೊಟ್ರೆ 3,500ರಿಂದ 4,500 ಅಥವಾ 5,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ ತಿಂಗಳಿಗೆ.
ಹ್ಮ್ ಹ್ಮ್ ತಿಂಗಳಕ್ಕೆ?
ನೀನ್ ಒಂದ್ ಬಟ್ಟೆ ಅಂಗಡಿಗೆ ಹೋಗು, ಇನ್ನೊಂದು ಶಾಪಲ್ಲೇ ಹೋಗಿ ಕೆಲಸ ಮಾಡು, ಇನ್ನೊಂದೇ ಮತ್ತೊಂದೇ ಮಾಡು ಅಂದ್ರೂ 5,000 ರೂಪಾಯಿಂದ 6,000 ರೂಪಾಯಿ.
ಹ್ಮ್ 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 ಹ್ಮ್
ಈಗ ಕೆಲವೊಂದ್ ಸಂಘಗಳಲ್ಲೇ ಮಾಡ್ತಾರೆ, 3,500 4,000 ರೂಪಾಯಿ ಮಾಡ್ತಾರೆ.
ಹ್ಮ್ ಹೌದು,
ಅದರಿಂದ ಏನ್ ಮೇಂಟೆನೆನ್ಸ್ ಐತಿ? ಈಗ ಏನ್ ಸಿಗುತ್ತೆ? ಒಂದ್ ಸಿಲಿಂಡರ್ ತರ್ಬೇಕಂದ್ರೂ 1100 1200 ರೂಪಾಯಿ ನಾವು ಇದನ್ ಕೊಡ್ಬೇಕಾಯ್ತದೆ.
ಏನಿಲ್ಲ. 1200 ರೂಪಾಯಿ ಬೇಕು. ಹ್ಮ್
ನಮಗ್ 3,500 4,000 ಕೊಟ್ರೆ ಒಂದು ತಿಂಗಳೆಲ್ಲ ಮೇಂಟೈನ್ ಮಾಡಕ್ಕಾಗತ್ತೆ? ಅದು ಆಗೋದಿಲ್ಲ.
<laughs>
ಈಗ ನಮ್ಮ ಇದ್ರಲ್ಲಿ ಮಾಡ್ಕೊಂಡಿದ್ರೆ ನಮ್ಗೆ ಎಲ್ಲಾ ಖರ್ಚುಗಳನ್ನ ತೆಗೆದು ಅಲ್ಲೇ ಫ್ರೆಶ್ ಅಲ್ಲೇ ತರ್ಬೇಕು, ಅಲ್ಲೇ ಮಾಡ್ಬೇಕು.
ಹ್ಮ್ ಹ್ಮ್
ಖರ್ಚುಗಳೆಲ್ಲ ಉಳಿದು ಒಂದು 300 400 ರೂಪಾಯಿ ಉಳಿತದೆ.
ಹ್ಮ್
300 400 ಅಂದ್ರೆ ಅದಕ್ಕಿಂತ ಜಾಸ್ತಿ ಆಯ್ತಲ್ಲ.
ಆರಾಮಾಗಿ. ಹ್ಮ್
ಮತ್ತೆ ನಮ್ಮನ್ನ ಯಾರು ಕೇಳೋರಲ್ಲ. ಒಂದ್ ದಿವಸ ಏನಾದ್ರು ಒಂದ್ ನಮ್ಗೆ ಹುಷಾರಿಲ್ಲ ಅಥವಾ ಮತ್ತೊಂದಾಯ್ತು ಫಂಕ್ಷನ್ ಇನ್ನೊಂದು ಅಂತಂದ್ರು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಆರಾಮ್ ಬಂದ್ ಮಾಡ್ಕೊಂಡು ಹೋಗ್ಬಿಡ್ತೀರಿ.
ಆರಾಮ್ ಬಂದ್ ಮಾಡ್ಕೊಂಡು ಒಂದ್ ದಿನ ಹೋಗ್ಬೋದು, 2 ದಿನ ಹೋಗ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಹೋಗಕ್ಕಾಗಲ್ಲ. ಯಾಕಂದ್ರೆ ನಮಗ್ ನಂಬ್ಕೊಂಡಿರೋ ಗಿರಾಕಿಗಳು, ಯಾಕಂದ್ರೆ ಅಲ್ಲಿಂದ ಅವರು ಅಬೌವ್ ಬಿಜಾಪುರ ಮಹಾರಾಷ್ಟ್ರದಿಂದ ಬರೋರು ಇಲ್ಲಿ ಫುಡ್ ನಾಷ್ಟಕ್ಕೆ ಅಂತಾನೆ ಬರ್ತಾರೆ,
ಹ್ಮ್ ಹಾ ನಾಷ್ಟಕ್ಕಂತಾನೆ ಬರ್ತಾರೆ.
ನಾಷ್ಟಕ್ಕಂತಾನೆ ಬರ್ತಾರೆ.
ಏನಿಲ್ಲ.
ಎಲ್ಲೂನು ಗಾಡಿಗಳು ಅಲ್ಲಿ ನಿಲ್ಸ್ಲಾರ್ದು ಇಲ್ಲಿ ಬರ್ತದೆ.
ಹ್ಮ್
ಕೆಲವೊಬ್ರು ಕಾಯಂ ಗಿರಾಕಿಗಳಿದ್ದಾರೆ.
ತೆಗೀರಿ. ಹ್ಮ್ ಹ್ಮ್
ಗಿರಾಕಿ ಇರೋರು ಅಲ್ಲಿಂದ ಬರ್ತಾರೆ ನಮಗೆ.
ಹ್ಮ್ ಹ್ಮ್ ಅಲ್ಲಿಂದ ಬರ್ತಾರೆ.
ಮತ್ತ ಅಂಥವ್ರಿಗೆ ಇವಾಗ ನಾವು ಒಂದ್ ವಾರ 15 ದಿವಸಗಳ ರಜೆ ಹಾಕ್ಬಿಟ್ರೆ ಅವ್ರಿಗೆ ಪಾಪ ಮುಂದೆ ಫುಡ್ ಅಡ್ಜಸ್ಟ್ ಆಗೋದಿಲ್ಲ ಕೆಲವೊಬ್ರಿಗೆ.
ಹ್ಮ್ ಓ, ನಿಮ್ಮನ್ನ ಅವ್ರು ಎಷ್ಟು ವರ್ಷದಿಂದ ಮಾಡಕತ್ತೀರಿ ಹಂಗಾರಿ ಈ ಅಂಗಡಿ ರೀ?
ಅದನ್ನು ಹೇಳ್ತಾರೆ ಕೆಲವೊಬ್ರು ಫುಡ್. ಈಗ 2-2.5 ವರ್ಷ ಹಾಕಕ್ ಬಂತು.
2.5 ವರ್ಷದೊಳಗೆ ನಿಮ್ಗೆ ಕಸ್ಟಮರ್ಸ್ ಇದು ಹೊಂದಾಣಿಕೆ ಆಗಿಬಿಟ್ಟಾರ್ರಿ.
ಕಸ್ಟಮರ್ಸ್ ಅದಾರ, ಹೊಂದಾಣಿಕೆ ಆಗಿದ್ದಾರೆ.
ಹ್ಮ್ ಏನೇನು ಆಯ್ತು, ನನಗೆ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. ಇವೆಲ್ಲ ನಿಮ್ಮ ಬದುಕಿನ ಬಗ್ಗೆನೂ ಒಂಚೂರು ನಂಗೆ ಮಾಹಿತಿ ಸಿಕ್ತು, ಪ್ರೇರಣೆ ಅದು ನನಗೆ. ಆಯ್ತು, ಇಲ್ಲಿ ಏನೇನು ತಿಂಡಿ ಕೊಡ್ತೀರಿ ನೀವು ಆ ಅಂಗಡಿ ಒಳಗೆ?
ನಾವು ಬೆಳಗ್ಗೆ ಇಡ್ಲಿ ವಡ ಕೊಡ್ತೀವಿ, ಪೂರಿ ಕೊಡ್ತೀವಿ, ದೋಸೆದಲ್ಲಿ masala plain set egg onion dosa ಕೊಡ್ತೀವಿ, ಪ್ಲೇನ್ ಆಮ್ಲೆಟು ಮಸಾಲ ಆಮ್ಲೆಟ್ ಕೊಡ್ತೀವಿ, ಆಫ್ ಬಾಯ್ಲ್ ಕೊಡ್ತೀವಿ.
ಹಾಂ ಹಾಂ ಹಾಂ
ರೈಸಲ್ಲಿ ಒಂದ್ ಥರ ಅಥವಾ ಎರಡು ಥರ ಮಾಡ್ತೀವಿ.
ಹಾಂ
ಮತ್ತೆ ರೈಸಲ್ಲಿ ಮತ್ತೆ ಮಧ್ಯಾಹ್ನ ಗಿರಾಕಿಗಳು ಹಂಗೆ ಇತ್ತು ಅಂತಂದ್ರೆ ಎಗ್ ರೈಸ್ ಮಸಾಲ ರೈಸ್ ಎಲ್ಲ ಮಾಡ್ತೀವಿ.
ಹ್ಞೂ ಬೆಳಗ್ಗೆ ನಾಷ್ಟಾದಿಂದ ಉಪಹಾರದಿಂದ ಶುರು ಆಗತ್ತೆ ನಿಮ್ಮ ಕೆಲಸ.
ಇಷ್ಟೇ. ಬೆಳಗ್ಗೆ ಉಪಹಾರದಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಒಂದು 11:30 ಆದ್ಮೇಲೆ ಎಲ್ಲ ಐಟಮ್ಗಳು ಖಾಲಿ ಆಯ್ತು ಅಂತಂದ್ರೆ ಮತ್ತೆ ಕಸ್ಟಮರ್ಸ್ ಹಂಗೆ ಇದ್ರು ಅಂದ್ರೆ ರೈಸ್ ಮಾಡಿ ಮತ್ತೆ ಎಗ್ ರೈಸ್ ಮಸಾಲ ರೈಸ್ ಹೊಡಿತೀವಿ.
ಹ್ಞೂ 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 ಎಗ್ ರೈಸು, ಚಿಕನ್ ಐಟಮ್ಸ್ ಕೂಡ ಮಾಡ್ತಾರೆ?
ಚಿಕನ್ ಐಟಮ್ ಮಾತ್ರ ಮಾಡಲ್ಲ.
ಏನು ಚಿಕನ್ ಎಗ್ ಐಟಮ್ಸು?
ಅಂದ್ರೆ ಇಲ್ಲಿ ಏನಾದ್ರು ಅವರು ಕೇಳಿತ್ತು ಅಂತಂದ್ರೆ ನಡಿದ್ರೆ ಈಗ ಅವಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ಅದು ಇನ್ವೆಸ್ಟ್ಮೆಂಟ್ ಆಗ್ತೀನಿ ಅಂತಂದ್ರೆ ಅದನ್ನ ತೆಗಿಬೇಕು ನಾವು, ಉಳಿದ್ರೆ ಲಾಸ್ ನಮಗೆ.
ಹ್ಞೂ ಹ್ಞೂ
ಹೋಟೆಲ್ ಫೀಲ್ಡಲ್ಲಿ ಇವದನ್ನ ಇದನ್ನ ಇಟ್ಟು ಮಾಡೋಕ್ಕಾಗಲ್ಲ.
ಹ್ಞೂ
ಅದರಿಂದ ಅದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಯಾರಾದ್ರೂ ಜಾಸ್ತಿ ಕೇಳಿದ್ರೆ ಮುಂದೆ ಮಾಡ್ಬೇಕು ಅನ್ನೋ ಒಂದು ಇದಿದೆ.
ಹ್ಞೂ ಇದೆ ಮಾಡ್ಬೇಕಂತ. ಈಗ ಏನು ಮಾಡಿರಿ ತೋರಿಸ್ ನೋಡೋಣ, ಐತನ ಏನಾರು ಐಟಮ್ಸ್ ಒಂಚೂರು?
ಈಗ ಇಡ್ಲಿ ಇದೆ,
ಹಾಂ ರೀ, ಇಡ್ಲಿ ಇದೆ, ತೋರಿಸ್ರಿ ಕಡೆ.
ಇಡ್ಲಿ ಇದೆ, ದೋಸೆ ಬಿಸಿದೆ ಹಾಕೊಡ್ತೀವಿ ಫ್ರೆಶ್.
ಹ್ಞೂ ಇಡ್ಲಿ ಇದೆ. ಹಾಂ ಹಾಂ ಅದು ದೋಸೆನೂ ರೆಡಿ ಇರುತ್ತೆ. ಹಿಟ್ಟು ಹಿಟ್ಟು ಹಾಂ
ದೋಸೆ ರೆಡಿ ಇಟ್ಟಿರುತ್ತೆ, ಬಟ್ ನಾವು ಮಾಡ್ಕೊಡ್ತೀವಿ ಬಿಸಿದೆ. ದೋಸೆ ಎಲ್ಲ ಹಾಕಿಡಲ್ಲ, ದೋಸೆ ಪೂರಿ ಎಲ್ಲ ಹಾಕಿಡೋದಿಲ್ಲ.
ಮಾಡಿಕೊಡ್ತೀರಿ. ಹಾಂ ಎಲ್ಲ ತೋರಿಸ್ರಿ ಹಂಗೆ. ಹ್ಞೂ ಹಾಂ ವಡ.
ವಡ ಇದೆ, ಸಾಂಬಾರೆಲ್ಲ ಖಾಲಿ ಆಗಕ್ ಬಂದಿದೆ.
ಹ್ಞೂ ಇಲ್ಲ ಸಾಂಬಾರು. ಇನ್ನೇನು ಕ್ಲೋಸ್ ಆಗೋ ಟೈಮ್ ಇದು.
ಕ್ಲೋಸ್ ಆಗೋ ಟೈಮ್ ಇದು.
ಹಾಂ
ಬೆಳಗ್ಗೆ ನಮ್ದು 5:30 5:45ಯಿಂದಾನೇ ಸ್ಟಾರ್ಟ್ ಇಲ್ಲಿ ಬೆಳಗ್ಗೆನೆ.
ಬೆಳಗ್ಗೆ ಅಷ್ಟೊತ್ತಿಗೆ ಬಂದ್ಬಿಡ್ತೀರಿ?
ಯಾಕಂದ್ರೆ ಎಲ್ಲ ಇಲ್ಲೇ ಮಾಡ್ಕೋಬೇಕಲ್ಲ, 5:30 5:45ಯಿಂದಾನೇ ಸ್ಟಾರ್ಟ್, ಎಲ್ಲ ಇಲ್ಲೇ ಮಾಡ್ಕೊ.
ಹ್ಞೂ ಇಲ್ಲಿಗೆ ಬಂದು ಮಾಡ್ಕೋತೀರಿ ರುಬ್ಬೋದು ಅವೆಲ್ಲ?
ರುಬ್ಬೋದು ಮನೇಲಿ ಮಾಡ್ಕೊ ಬರ್ತೀವಿ, ರುಬ್ಬೋದೊಂದೇ ಮನೇಲಿ ಮಾಡ್ಕೊ ಬರೋದು, ಇನ್ನೆಲ್ಲ ಐಟಮ್ ಇಲ್ಲೇ ಮಾಡೋದು.
ಹಾಂ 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 ಉಳ್ಕೆದ ಐಟಮ್ಸ್ ಇಲ್ಲೇ ಮಾಡ್ಕೋತೀರಿ. ಹ್ಞೂ
ಎಲ್ಲ ಅಂದ್ರೆ ಫ್ರೆಶ್ ಅವಾಗೇ ಮಾಡ್ಕೊಡೋದು ಎಲ್ಲನೂ.
ಹ್ಞೂ ಕಷ್ಟ ಅಲ್ಲ ಇದೆ.
ಇಡ್ಲಿ ಒಂದೇ.
ನೀವು ಬೆಳಗ್ಗೆ ಒಬ್ರು ಗಂಡು ಮಕ್ಳಾದ್ರೆ ಅದೇನೋ ಮಾಡ್ತಾರೆ ಅವರು ಗಾಡಿ ಹೊಡ್ಕೊಂಡು, ನೀವು ಒಬ್ರು ಹೆಣ್ಮಕ್ಳಾಗಿ ಅಲ್ಲಿಂದ ಗಾಡಿ ಹೊಡ್ಕೊಂಡು ಬಂದು ಇಲ್ಲಿ NH ಅಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಅಡಿಗೆ ಮಾಡಿ ತಯಾರು ಮಾಡಿ ಒಂದು ಜನರಿಗೆ ಊಟ ಬಡಿಸೋ ಕೆಲಸ ಮಾಡ್ತಿರಲ್ಲಮ್ಮ, ಏನಿದೆ ನನಗೆ ಒಂಥರ ವಿಚಿತ್ರ ಅನಿಸ್ಬಿಟ್ಟು. ನನಗೆ ನಿಮ್ಮನ್ನು ಕತೆ ಕೇಳಬೇಕು ಅಂತ ಅನ್ಸ್ಕೊಂಡೆ ನಾವು ಬಂದೆ ಇಲ್ಲಿಗೆ. ಹೇಳಿಮ್ಮ ಏನೇನು ವಿಚಾರ?
ಕತೆ ಅನ್ನೋದು ಏನಿಲ್ಲ ಸರ್, ಜೀವನ ಪಾಠ ಕಲ್ಸುತ್ತೆ, ತುಂಬಾ ಕಲ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ ಕಡೆ ಮೋಸ ಹೋಗಿರ್ತೀವಿ,
ಹ್ಮ್
ಕೆಲವೊಂದ್ ಕಡೆ ನಮ್ಮವರಿಂದಾನೇ ಮೋಸ ಹೋಗಿರ್ತೀವಿ. ನಮ್ಮ ಅಣ್ಣ ತಮ್ಮದಿರಾಗಿರ್ಬೋದು,
ಹ್ಮ್
ನಮ್ ಕಡೆ ಮೋಸ ಆಗಿರ್ತದೆ.
ಹ್ಮ್
ನಾವು ಪ್ರಾಯಶಃ ನಿಮ್ಗೆ ಹೇಳ್ಕೊಳ್ಳೋದ್ರೆ
ಇರ್ಲಿ ಇರ್ಲಿ. ಹ್ಮ್
ಅದೇ ಜೀವನ ಪಾಠ ಕಲ್ಸುತ್ತೆ ಸರ್. ತುಂಬಾ ನೋವಿಂದ ಅನ್ಭವಿಸ್ ಬಂದಾಗ ಬದುಕ್ಬೇಕನ್ನೋ ಕೆಚ್ಚು ಹುಟ್ಟಿದ್ರೆ ಮಾತ್ರ ಬದುಕಕ್ಕಾಗೋದು.
ಹ್ಮ್ ಹ್ಮ್
ನಾವು ಲೇಜಿತನ ತಂದ್ಕೊಂಡ್ರೆ ಬದುಕಕ್ಕಾಗಲ್ಲ.
ಬದುಕಕ್ಕಾಗಲ್ಲ.
ಹ್ಮ್. ಕೆಲವ್ರು ಸಾಲ ಸಮುದಾಯ ಮಾಡ್ಕೊಂಡು ಅದನ್ನ ಮುಟ್ಸಕ್ ಆಗ್ದಿರ ತಮ್ಮನ್ನ ತಾವೇ ಪಾದಯಾತ್ರೆ ಮಾಡ್ಬಿಡ್ತಾರ, ಅವ್ರ ಜೀವನ ಕಳ್ಕೊಂಡ್ಬಿಡ್ತಾರ. ಅಂತದ್ರೊಳಗೆ ನೀವು NH ನೊಳಗೆ ನಿಂತ್ಕೊಂಡು ಜೀವನ ಹ್ಮ್
ಆ ಥರ ಮಾಡುವ ಸರ್, ಸಾಲ ಮಾಡಿ ಇವಾಗ ಅವರು ನಂಬಿ ನಂಬಿ ಕೊಟ್ಟಿರ್ತಾರ.
ಹ್ಮ್
ಕೆಲವೊಬ್ರು ಅಮೌಂಟ್ ಹೆಂಗಿಂದ ಬಂದಿರುತ್ತೋ ಅವ್ರಿಗೆ ಗೊತ್ತಿರಲ್ಲ, ಬಟ್ ಕಷ್ಟಪಟ್ಟು ಕೊಟ್ಟಿರೋರು ಇರ್ತಾರ, ಅವ್ರಿಗೆ ಮೋಸ ಮಾಡೋಗ್ಬಾರ್ದು.
ಹ್ಮ್ ಹ್ಮ್. ಮಾಡ್ಬಾರ್ದು.
ಸಾಲ ಮಾಡಿರ್ತೀವ, ತೀರಿಸ್ಬೇಕು, ಇವತ್ತಲ್ಲ ನಾಳೆ ತೀರಿಸ್ಬೇಕು, ಹೇಳ್ಕೋಬೇಕು, ಓಡೋಗ್ಬಾರ್ದು.
ಹ್ಮ್. ತೀರ್ಸಂಗಿದ್ರೆ ಹ್ಮ್ ಹ್ಮ್.
ನಾವು ಸಾಲ ಮಾಡಿದ್ವಿ ಸರ್, ಸಂಘದಲ್ಲೆಲ್ಲ ಸಾಲ ಮಾಡಿದ್ವಿ, ಸಾಲ ಮಾಡೇನೆ ಇವನ್ನೆಲ್ಲ ಮಾಡಿರೋದು, ಸಾಲ ಮಾಡೇ ಮಾಡಿರೋದು.
ಸಾಲ ಮಾಡಿ ಮಾಡ್ಯಾರ. ತೀರ್ತ ಎಲ್ಲ ಸಾಲ.
ಎಲ್ಲ ತೀರಿದೆ ಸರ್, ಇನ್ನೊಂದು ಸ್ವಲ್ಪ ಇದೆ, ತೀರ್ಸ್ತೀನಿ ಸರ್, ಇನ್ನೊಂದು ವರ್ಷದಲ್ಲಿ ಮುಟ್ಸ್ತೀನಿ.
ಹ್ಮ್ ಹ್ಮ್. ಓಕೆ ಅಮ್ಮ, ಏನ ಹೇಳಿದ್ರಿ ನಿಮ್ಮ ಹೆಸರು ನಮ್ಗೆ ಇದಾಗ್ಲ?
ರುಕ್ಮಿಣಿ ಅಂತೇಳಿ.
ರುಕ್ಮಿಣಿ ಅಮ್ಮ, ಅಕ್ಕ ಇರ್ಲಿ, ತುಂಬಾ ಖುಷಿ ಅನ್ಸುತ್ತೆ ನಿಮ್ಗೆ ನೋಡಿದ್ರೆ, ಮಾತಾಡ್ಸ್ಬೇಕು ಅನಿಸ್ತು ದಾರಿ ಒಳಗ. ಏನ್ ಕಟ್ಕೊಂಡಿರಿ ಈ ಒಂದು ಕ್ಯಾಂಟೀನ್ ಮಾಡಿ, ನಿಮ್ ಬದುಕಿನೊಳಗೆ ಏನ್ ಸಾಧನೆ ಮಾಡ್ಕೊಂಡಿರಿ?
ಕ್ಯಾಂಟೀನ್ ಮಾಡಿದ್ಮೇಲೆ ಸಾಲ ಎಲ್ಲ ತೀರ್ಸಿನಿ ಸರ್. ಗಾಡಿ ಸ್ವಂತದ್ದೇ, ಗಾಡಿ ತಗೋಬೇಕಾದ್ರೆ ಸಾಲ ಮಾಡೇ ತಗೊಂಡಿದ್ದೆ, ಒಡವೆ ಎಲ್ಲ ಒತ್ತೆ ಇಟ್ಟು ತಗೊಂಡಿದ್ದೆ, ಎಲ್ಲ ಬಿಡಿಸಿದೀನಿ.
ಹ್ಮ್ ಹ್ಮ್ ಹ್ಮ್.
ಒಂದ್ 4 ಕಾಸು ಮಾಡ್ಕೊಂಡಿದೀವಿ, ಇನ್ನೊಂದ್ ಸ್ವಲ್ಪ ಸಾಲ ಇದೆ, ಅದನ್ನ ತೀರ್ಸ್ಕೊಂಡ್ರೆ ಮುಗೀತು ಸರ್. ಇನ್ನೊಂದ್ ವರ್ಷದೊಳಗಡೆ ಏನಿದ್ರು ಕ್ಲಿಯರೆನ್ಸ್ ಆಗ್ತವೆ, ಎಲ್ಲ ಸ್ವಂತ ಆಗ್ತದೆ ಸರ್.
ಕ್ಲಿಯರ್, ಎಲ್ಲ ಸ್ವಂತ. ಗಾಡಿ ಸ್ವಂತ ಆಗಿದೆ.
ಗಾಡಿ ಈಗಾಗ್ಲೇ ಸ್ವಂತದಾಗಿದೆ ಸರ್, ಗಾಡಿದೆಲ್ಲ ಸಾಲ ಮುಟ್ಸಿದೀನಿ.
ಹ್ಮ್ ಹ್ಮ್.
ಇನ್ನು ಕೈ ಸಾಲಗಳು ಅವ ಎಲ್ಲ ತರಕ್ ಮಾಡ್ಕೊಂಡಿದ್ದವಂತವು ಸ್ವಲ್ಪ ಇದಾವು, ಅವು ತೀರ್ಸಿದ್ರೆ ಮುಗೀತು.
ಮುಗೀತು. ಓಕೆ ಅಮ್ಮ, ಈಗ ನೀವು ನೂರಾರು ಜನ ಸಾವಿರಾರು ಜನ ನೋಡಿರ್ತೀರಿ, ಅಂಥದ್ರೊಳಗೆ ವ್ಯಾಪಾರಸ್ಥರ ಈಗ ಬಂದಿರ್ತಾರಲ್ಲ, ಅವರು ಯಾವ್ಯಾವ ತರ ಇರ್ತಾರ ಅವರೆಲ್ಲ?
ಇರ್ತಾರೆ ಸರ್. ಇಲ್ಲಿ ನಮ್ ಕಡೆ ಡ್ರಿಂಕ್ಸ್ ಮಾಡಿದವರು ಬರ್ತಾರೆ ಬೆಳಗ್ಗೆ. ಇವಾಗ NH field ಇದು, NH ಅಲ್ಲಿ ಲಾರಿ ಡ್ರೈವರ್ಗಳು ಡ್ರಿಂಕರ್ಗಳೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರ ಹತ್ರ ಸ್ವಲ್ಪ ಕೆಲವೊಮ್ಮೆ ರ್ಯಾಷನು ಹಾಕ್ತಿವಿ ನಾವು, ಯಾಕಂದ್ರೆ ನಮ್ಗೂನು ತಾಳ್ಮೆ ಮೇಂಟೈನ್ ಹೇಳೋಷ್ಟು ಹೇಳ್ಬೋದು ತಿಳಿಸಿ, ಬಟ್ ಕೆಲವೊಬ್ರು ಕೇಳೋರು ಇರಲ್ಲ.
ಹ್ಮ್ ಹ್ಮ್. ಮೇಂಟೈನ್ ಮಾಡ್ಬೇಕಾಗತ್ತ. ಹ್ಮ್ ಹ್ಮ್ ಹ್ಮ್.
ರ್ಯಾಶು ಹಾಕ್ತಿವಿ ಒಮ್ಮೊಮ್ಮೆ, ಅವ್ರಿಗೆ ಸಮಾಧಾನವಾಗೂ ಹೇಳ್ತೀವಿ,
ಗಂಡ್ಮಕ್ಳು ನಡೆಸ್ಬೇಕಾದ್ರೇನೆ ಕಷ್ಟ ಇರ್ತೈತೆ, ಅಂಥದ್ರೊಳಗೆ ಹೆಣ್ಣು ಅಂತಂದ್ರೆ ಒಂಥರ ಬೇರೆ ದೃಷ್ಟಿಯಿಂದ ನೋಡ್ತಿರ್ತಾವ.
ಕಷ್ಟ ಇರ್ತದೆ, ನೋಡ್ತಿರ್ತಾರೆ ಸರ್.
ನಾನ್ ಹಂಗೆ ಲೋಕರೂಢಿಯಾಗಿ ಹೇಳ್ತೇನೆ, ಅಂಥವ್ರನ್ನ ನೀವು ಹೆಂಗ್ ನಿಭಾಯಿಸ್ಕೋತೀರಿ?
ಅಂಥವ್ರಂದ್ರೆ ನಾವೇನ್ ಸರ್, ಈಗ ಕೆಲವೊಬ್ರು ಹೇಳಿದ್ವಿ ನಮ್ಗೆ ಕಾಯಂ ಕಸ್ಟಮರ್ಸ್ಗಳಿದಾರ ಅಂತೇಳಿ.
ಹ್ಮ್ ಹ್ಮ್.
ಕಾಯಂ ಕಸ್ಟಮರ್ಸ್ಗಳು ಬಂದವರು ಅಕ್ಕ ತಂಗಿ ಅನ್ನೋ ಭಾವನೆಯಲ್ಲಿ ಮಾತಾಡ್ತಾರೆ.
ಸಹೋದರಿ ಅನ್ನೋ ಭಾವನದಾಗ ನೋಡ್ತಾರ.
ಈಗ ಕೆಲವೊಬ್ರು ನೋಡೋ ರೀತಿಗಳಿರ್ತದೆ, ಅಂಥವ್ರ ಹತ್ರ ನಾವು ಅವಾಯ್ಡ್ ಆಗ್ಬೇಕು ಸರ್, ಅವರಿಂದ ನಾವು ದೂರ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ನಗ್ನಗ್ತಾ ಜಾಸ್ತಿ ಮಿಂಗಲ್ ಆಗಿ ಮಾತಾಡಿದ್ವಿ ಅಂತಂದ್ರೆ ಅವ್ರು ನಮ್ಮನ್ನ ತಪ್ಪು ತಿಳ್ಕೊತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ.
ಅದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾವ. ಹ್ಮ್.
ಅವ್ರನ್ನ ನಾವು ಅವಾಯ್ಡ್ ಮಾಡ್ಕೋಬೇಕು. ಏನಕ್ಕೆ ಬಂದಿರ್ತಾರೆ ಅದಷ್ಟು ಮುಗಿಸ್ಬೇಕು, ಕಳಿಸ್ಬೇಕು.
ಅಷ್ಟೇ, ಹೋಗ್ತಾ ಇರ್ಬೇಕು.
ನಮ್ ಕೆಲ್ಸಗಳು ಬಾಳ ಇರ್ತಾವು.
ಅಷ್ಟೇ ಅಷ್ಟೇ. ಹ್ಮ್ ಹ್ಮ್
ಈಗ ಒಬ್ರೇ ಮಾಡೋದ್ರಿಂದ ನಮ್ಗೆ ಅವ್ರ ಹತ್ರ ಮಾತಾಡೋಷ್ಟು ಪೇಶನ್ಸ್ ಇರಲ್ಲ. ನಮಗ್ ಕಾಯಂ ಗಿರಾಕಿಗಳಂತಂದ್ರೆ ಅಕ್ಕ ತಂಗಿ ಅನ್ನೋ ಸಂಬಂಧಗಳಲ್ಲಿ ಮಾತಾಡೋರು ಅಂತಂದ್ರೆ, ನಮ್ ಕೆಲ್ಸ ನಾವ್ ಮಾಡ್ತಿದ್ರು ಅಣ್ಣವ್ರು ಮಾತಾಡ್ತಿರ್ತಾರೆ, ಅದಕ್ಕೆ ಉತ್ತರ ನಾವ್ ಅಲ್ಲಿ ಕೊಡ್ತಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್. ಹ್ಮ್. ಕೊಡ್ತಾ ಇರ್ತೀರಿ. ಏನಮ್ಮ ಚೆನ್ನಾಗಿದ್ಯಾ ಹೆಂಗೆ ಮಾತಾಡ್ತಿರ್ತಾರೆ, ಅದಕ್ಕೆ ಉತ್ತರ ಕೊಡ್ತಿರ್ತೀರಿ.
ಪರವಾಗಿಲ್ಲಮ್ಮ ಹೆಂಗಿದೆ ಕೊಡ್ತಿರ್ತೀವಿ ಸರ್.
ಹ್ಮ್.
ಸರಿ, ಈಗ ಏನು ಪ್ಲೇಟ್ ಕೊಡ್ತೀರಿ? ಎಲ್ಲ ರೇಟ್ ಹೇಳ್ರಿ ಒಂಚೂರು.
ಸರ್, ಇಡ್ಲಿ ವಡ 4 ಇಡ್ಲಿ ಕೊಡ್ತೀವಿ ನಾವು.
ಹ್ಞೂ
4 ಇಡ್ಲಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ 50 ರೂಪಾಯಿಗೆ ಒಂದು ಪ್ಲೇಟ್.
50 ರೂಪಾಯಿ ಕೊಡ್ತೀವಿ ಸರ್.
ಏನೇ ತಗೊಳ್ಳಿ 50 ರೂಪಾಯಿ.
ರೈಸ್ 40 ರೂಪಾಯಿ.
ಹ್ಞೂ ಹ್ಞೂ ಊಟದ ಐಟಮ್ಸು
ಊಟದ ಐಟಮ್ ಇಲ್ಲ ಸರ್.
ಏನಿಲ್ಲ, ಇವೇನಾ ಟಿಫಿನ್ ಐಟಮ್ಸ್ಗಳು?
ಏನಾದ್ರು ಬೇಡಿಕೆ ನೆಕ್ಸ್ಟ್ ಬಂತು ಅಂತಂದ್ರೆ ಮಾಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಒಂದು 10-20ರಿಂದ ಈಗ ಯಾವುದನ್ನು ಒಂದೇ ಸಲ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು 10-20 ಬಂದ್ರೆ ನೆಕ್ಸ್ಟ್ ಊಟದ್ದು ಮಾಡಬೇಕು ಅನ್ನೋದು ಇದೆ, ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಮಾಡ್ತೀರಿ. ಓಕೆ ಓಕೆ, ಸಂತೋಷ. ಈಗ ಈ ಇಷ್ಟದ 2 ವರ್ಷದೊಳಗೆ ಏನಾದರೂ ಒಂದು ಒಳ್ಳೆ ಘಟನೆ ನಡೆದಿರ್ತಲ್ಲ ಈ ಒಂದು NHನ ಹಾದಿ ಒಳಗ, ಒಂದ್ ಒಳ್ಳೆ ಒಂದು ಒಂದು ಸನ್ನಿವೇಶ ಏನಾರು ನಡೆದಿರ್ತತೆ, ಭಾರಿ ಖುಷಿ ಆಗಿರುತ್ತೆ ಆ ಒಂದು ಗ್ರಾಹಕ ನೋಡಿ ಅಥವಾ ಈ ಕಸ್ಟಮರ್ಸ್ ನೋಡಿ, ಅದು ಏನಾರು ನೆನಪು ಐತೆ ನಿಮ್ಗೆ?
ಹ್ಮ್ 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 ಒಳ್ಳೆ ಘಟನೆ ಅನ್ನೋದು ಇಲ್ಲಿ ನಡೆದಿಲ್ಲ ಸರ್ ನಮ್ಗೆ.
ಸಿಗಲ್ಲ ಇಂತಲ್ಲೇ.
ಇಲ್ಲ ಇಲ್ಲ ಸಿಗಲ್ಲ. ನಾವು ಮತ್ತೆ ಕೆಲವೊಬ್ರು ಕಾಂಪಿಟೇಷನ್ಸ್ಗಳು ಜಾಸ್ತಿ ಇರ್ತದೆ. ಈಗ ಬದುಕ್ತೀವಿ ಅನ್ನೋರಿಗೆ ಕೆಲವೊಬ್ರು ಆ ಬದುಕನ್ನ ಮುರಿದು ಅವ್ರು ನಿರೂಪಿಸ್ಕೋಬೇಕು ಅನ್ನೋರು ಇರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಇದಾರೆ, ಇಲ್ಲೂ ಇದಾರೆ, ಕೆಲವೊಬ್ರು ಇದಾರೆ.
ಹಿಂಗೆ. ಹ್ಮ್ ನಿಮಗೂ ಕಾಂಪಿಟಿಷನ್.
ಕಾಂಪಿಟೇಷನ್ಸ್ಗಳು ಇಲ್ಲೂ ಕಾಂಪಿಟೇಷನ್ ಇದೆ ಸರ್. ಎಲ್ಲ ಪ್ರಪಂಚದಲ್ಲಿ ಎಲ್ಲಾ ಕಡೆ ಕಾಂಪಿಟೇಷನ್ ಇದೆ ಸರ್.
ಏ ರಾಮ.
ಈಗ ಕಾಂಪಿಟೇಷನ್ ಇಲ್ಲ ಅಂತಂದ್ರೆ ನಮ್ಗೆ ಎಚ್ಚೆತ್ಕೊಳಕ್ ಆಗೋದಿಲ್ಲ, ಬರೋಕ್ಕೂ ಆಗಲ್ಲ ಮುಂದೆ.
ಹ್ಮ್ ಹ್ಮ್ ನಾವು ಜಾಗೃತಿಕ ಆಗಿರ್ಬೇಕಂದಂಗಾತ್ರಿ.
ನಾವು ಜಾಗರೂಕ ಇರ್ಬೇಕು.
ಮತ್ ಕೈ ಘಟನೆ ಏನಾರು ನಡೆದವನ್ರಿ?
ಈ ಘಟನೆ ಏನಿಲ್ಲ ಸರ್. ಮತ್ತೆ ಕೆಲವೊಮ್ಮೆ ಪೊಲೀಸವ್ರದ್ದು ಸಮಸ್ಯೆ ಇರ್ತದೆ, ಕೆಲವೊಮ್ಮೆ ಜಾಗದವ್ರದ್ದು ಸಮಸ್ಯೆ ಇರ್ತದೆ.
ಹ್ಮ್ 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 ಹ್ಮ್
ಅಲ್ಲಿ ಬೇಡ ಇಲ್ಲಿ ಬೇಡ, ಹಿಂಗೆ ಶಿಫ್ಟಿಂಗ್. ಈಗ 4 ಕಡೆ ನಾನು ಶಿಫ್ಟ್ ಮಾಡಿದ್ದೀನಿ ಆಲ್ರೆಡಿ.
ಹ್ಮ್ ಹ್ಮ್ ಅಲ್ಲಿ ಬೇಡ ಇಲ್ಲಿ ಬೇಡ ಅಂತಿರ್ತಾರ.
ಅಂದ್ರೆ ಇದೇ ಪ್ಲೇಸಲ್ಲೇ 4 ಕಡೆ ಶಿಫ್ಟಿಂಗ್ ಮಾಡಿದ್ದೀನಿ. ಈಗ ರೋಡ್ ಅವ್ರದ್ದು ಮತ್ತೆ NHನವ್ರು ಬಂದ್ರಂದ್ರೆ ಅವ್ರಿಗೂ ಉತ್ತರ ಕೊಡ್ಬೇಕಾಗತ್ತೆ ನಾವು.
ಅಯ್ಯೋ ಹ್ಮ್ ದುಡ್ಕೊಂಡ್ ತಿಂತೀನಿ ಒಂದ್ 2 ತಾಸು ಅಂದ್ರೂ ಬಿಡಲ್ಲ.
ಪ್ರತಿಯೊಂದು ಕಷ್ಟ ಇದೆ ಸರ್ ಈಗ. ಎಲ್ಲ ಕಷ್ಟ ಇದೆ ಸರ್.
ಅದೇನೋ ಗಾದೆ ಮಾತೈತಲ್ರಿ, ದುಡ್ಕೊಂಡ್ ತಿಂದ್ರ ಮಂದಿ ಕಾಟ, ತಿರ್ಕೊಂಡ್ ತಿಂದ್ರ ನಾಯಿ ಕಾಟ ಅಂದಂಗ ಹಂಗೈತೆ ಬದುಕ.
ಹ್ಮ್ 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 ಎಲ್ಲ ಬದುಕು ಈಗ ಎಲ್ಲ ಕಾಂಪಿಟೇಷನ್ ಫೀಲ್ಡ್ ಸರ್ ಇದು.
ಹ್ಮ್
ಕಾಂಪಿಟೇಷನ್ ಫೀಲ್ಡ್. ನಾವು ಬದುಕಿದ್ರೆ ನಾವು ಬದುಕೋ ದಾರಿ ಕಂಡ್ಕೋಬೇಕು ಕರೆಕ್ಟಾಗಿ.
ಹ್ಮ್ ಹಾ ಹಾ ಹಾ
ಜನರ ಹತ್ರ ಬೆರೆಯೋದು ಹೆಂಗೆ, ಯಾರು ಹೆಂಗೆ ಅನ್ನೋದನ್ನ ತಿಳ್ಕೊಬೇಕು ಮೊದ್ಲು.
ಇದನ್ ಹಾ ಇದನ್ ಕೊಟ್ಟು ಇನ್ ನೀವೆಲ್ಲ ನಾಲೆಜ್ ಬಂದೈತಿ ನಿಮ್ಗೆ.
ತಿಳ್ಕೊಂಡ್ರೆ ಬದುಕು ಕಟ್ಕೊಳಕ್ಕಾಗದು. ಬಂದ ಸರ್ ಜನಗಳು ಭಾಳ ತಿಳಿಸ್ಯಾರ.
ಹಾ ಹಾ ಹಾ
ಪುಸ್ತಕದಲ್ಲಿ ಅದೇನೋ ಹೇಳಿದ್ರಲ್ಲ, ಓದಿಲ್ಲ 7th standard, ನಾವೆಷ್ಟೇ ಮುಗಿಸಿರೋದು, ನಮ್ಮ ಕೈಲಿ ಆಗಿದ್ದೇ ಇಷ್ಟು.
ಹಾ ಹಾ ಅಲ್ಲಮ್ಮ, ನೀವು ಓದಿದಕ್ಕಿಂತ PhD ಜಾಸ್ತಿನೇ ನಾಲೆಜ್ ಬಂದ್ಬಿಟ್ಟತ್ ನಿಮ್ಗ.
ಅದಕ್ಕಿನ್ನ ಅನುಭವ ಎಲ್ಲ ಕಲಿಸ್ತಾರೆ ಸರ್. ದಿನ ಪಾಠಗಳಾಗ್ತಿರ್ತಾವು, ದಿನ ಪಾಠಗಳಾಗ್ತಿರ್ತಾವ ಸರ್.
ಏ ದಿನ ಪಾಠನೇ ನಿಮ್ಗ. ಹಾ, ಏನು ಓದೋದ್ ಬೇಕಾಗಿಲ್ಲ, ಇದೇ ಓದಿದ್ದೇ ಸಾಕಾಗೋಯ್ತು ಬದುಕಿಗೆ.
ಸಾಕು ಸರ್, ಬದುಕಿನ ಪಾಠ ಕಲ್ತ ಇಲ್ಲ ಸರ್.
ಓಕೆ, ಮುಂದೆ ಏನ್ ಮಾಡ್ಬೇಕಂತೀರಿ ಹಿಂಗ ಮಾಡ್ಕೋತ ಹೋದ್ರ?
ಇದೇ ಮಾಡಿದ್ರೆ ನೋಡೋಣ ಸರ್, ಮುಂದೆ ಏನಾದ್ರು ದೊಡ್ಡ ಇದ್ರಲ್ಲಿ ಮಾಡ್ಬೇಕು ಮಟ್ಟದಲ್ಲಿ ಐತೆ ಅಂತ ಇದೆ ನನಗೆ.
ಹ್ಮ್
ಅದಕ್ಕೇನಾದ್ರು ಸಹಕಾರಗಳು ಸಿಕ್ಕರೆ ಖಂಡಿತ ಮಾಡ್ತೀನಿ.
ಹ್ಮ್ ಓಕೆ, ಮಾಡಿ ಅಮ್ಮ, ಒಳ್ಳೇದಾಗ್ಲಿ.
Thanks thanks sir, thanks sir.
Thank you, ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. Okay okay ವೀಕ್ಷಕರೇ, ಇದುವರೆಗೆ ನೀವು ಮೊಬೈಲ್ ಕ್ಯಾಂಟೀನ್ ಇದು NH ನಲ್ಲಿ ಬರ್ತದೆ ಇದು. ಅವ್ರನ್ನ ಕೇಳೋಣ ಇದು ಎಲ್ಲಿ ಬರುತ್ತೆ ಅನ್ನೋದನ್ನ. ನೀವು ಯಾರಾದರೂ ಈ ಭಾಗದಲ್ಲಿ ಅಂದ್ರೆ ಕುಷ್ಟಗಿ ಟು ಅಥವಾ ಇಳಕಲ್ಲ, ವಿಜಾಪುರದಿಂದ ನೀವು ಬೆಂಗಳೂರಿಗೆ ಹೋಗುವಂಥ ರೂಟ್ನಲ್ಲಿ ನೀವು ಟಿಫಿನ್ ಮಾಡಬೇಕು ಅಥವಾ ಊಟ ಉಪಹಾರವನ್ನು ಏನಾದರೂ ಮಾಡ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಬರ್ರಿ, ಅವರ ಅಡ್ರೆಸ್ ಹೇಳ್ತಾರ, ಎಲ್ಲಿ ಬರಬೇಕು ಅನ್ನೋದನ್ನ ಅವ್ರನ್ನ ಕೇಳೋಣ. ಎಲ್ಲಿ ಬರ್ಬೇಕಾಕ?
ಇದು Hosapete Kushtagi main NH ಇಂದ ಬುಗ್ನಟ್ಟಿ ಕ್ರಾಸ್ ಅಂತ ಬರುತ್ತೆ, ಆ ಕ್ರಾಸಿನ ಮಧ್ಯೆ ಬರುತ್ತೆ.
ಹಾಂ ಹಾಂ, ಮಧ್ಯದಲ್ಲಿ ಬರುತ್ತೆ. ಅವ್ರು ಬಂದು ಅಕಸ್ಮಾತ್ ಈ ನಮ್ಮ ವಿಡಿಯೋ ನೋಡ್ಕೊಂಡು ಅಕ್ಕ ನಿನ್ನ ಉಪಹಾರ ಮಾಡಬೇಕು, ಟಿಫಿನ್ ಮಾಡ್ಬೇಕು ಅಂತಂದ್ರೆ ಫೋನ್ ಮಾಡ್ಕೊಂಡು ಬರ್ಬೋದು ಅವರು.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ, ಕೊಡ್ತೀವಿ ಸರ್.
ಕೊಡ್ತೀರ ಅವ್ರ ನಂಬರ್? ಬೇಡ, ಕೊಡ್ತೀರಿ ನಂಬರ್? ಕೊಡ್ರಿ ಹಂಗಾರ. ಹಾಂ ಹಾಂ, ಓಕೆ ಓಕೆ ವೀಕ್ಷಕರೇ, ಅವರ ಮೊಬೈಲ್ ನಂಬರನ್ನು ಕೂಡ ಹೇಳಿದರು.
7899572757.
ನಿಮ್ಗೆ ಯಾರಿಗಾದ್ರೂ ಈ ದಾರಿಯಲ್ಲಿ ಹೋಗ್ಬೇಕಾದ್ರೆ ಹಸಿವಾದಾಗ ಇವರ ಅಂಗಡಿಗೆ ಬಂದು ನೀವು ಉಪಹಾರವನ್ನು ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಮಸ್ತಾಗಿ ಮಾಡ್ತಾರೆ, ಒಳ್ಳೆ ರುಚಿಯಾಗಿ ಶುಚಿಯಾಗಿ ಕೂಡ ಮಾಡ್ತಾರೆ. ಅವರು ಬಹಳಷ್ಟು ಬದುಕಿನಲ್ಲಿ ಒಳ್ಳೆ ವಿಚಾರಗಳನ್ನು ಕೂಡ ಕಲ್ತಾರ, ಅವರು ಬದುಕು ಅವ್ರಿಗೆ ಕಲಿಸಿದೆ. ಇಂಥದ್ದೊಂದು ಒಳ್ಳೆ ಎಪಿಸೋಡನ್ನು ನಾನು ನಿಮ್ಗೆ ತೋರಿಸಿದ್ದೀನಿ ಅಂತ ಭಾವಿಸ್ತೀನಿ ವೀಕ್ಷಕರೇ. ಮತ್ತೊಂದು ಒಳ್ಳೆಯ ಎಪಿಸೋಡ್ನೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಅಜ್ಜ.
ಹ್ಞೂ ರೀ.
ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಏನು ನಿಮ್ಮ ಹೆಸರು?
ನಮ್ಮ ಹೆಸ್ರು ಯಮ್ನೂರಪ್ಪ ರೀ.
ಯಮನೂರಪ್ಪ.
ಹ್ಞೂ ರೀ, ಹುಣ್ಸ್ಯಾಳ ಸರ್.
ಯಾವ್ರಪ್ಪ? ಹುಣಸಾಳರ.
ಹಾಂ,
ಹಾಂ, ಇಲ್ಲಿ ಯಾವಾಗಾರ ಬರ್ತಿರ್ತೀರಿ?
ಹೌದು ಹೌದು ಸರ್.
ಹೇಳ್ರಿ ಏನು?
ಇಲ್ಲಿ ನಾಷ್ಟಕ್ಕೆ ಬರ್ತೀವಿ ರೀ.
ಹಾಂ,
ಇಲ್ಲಿ ಎಣ್ಣೆ ಹಾಕ್ಸ್ಕೊಂಬರಕ್ಕೆ ಬರ್ತೀವಿ ಬಂಕಿಗೆ.
ಎಣ್ಣೆ.
ಬಂಕಿಗೆ.
ಹಾಂ ಹಾಂ, ಇದು ಪೆಟ್ರೋಲು.
ಹ್ಞೂ ಸರ್. ಹಾಂ, ಹ್ಞೂ, ನಮ್ಮ ಹೊಲ ಇಲ್ಲೇ ಅದಾವೆ ಸರ್, ಇಲ್ಲೇ ಸೀಮೆ ಒಳಗೆ.
ಹಾಂ ಹಾಂ ಹಾಂ, ಹೊಲನೂ ಇಲ್ಲೇ ಅದಾವ.
ಹೌದು ಸರ್, 1 ಕಿಲೋಮೀಟ್ರ್ ಅದಾವೆ ಸರ್.
ಹಾಂ
ನಮ್ಮ ವಂಕಲಕುಂಟೆ ಅಡವಿ ನಮ್ಮ ಅಡವಿ ಕಲ್ತಾವೆ ಸರ್.
ಹಾಂ ಹಾಂ, ಇಲ್ಲೇ ಊಟಕ್ಕೆ ಬರ್ತಿರ್ತೀರಿ?
ಹ್ಞೂ, ಹೌದು ಹೌದು ಸರ್.
ನಾಷ್ಟ ಏನಾರ ಊಟ ಬೇಕಾಗಿದ್ರೆ ಇಲ್ಲಿ ಬರ್ತೀರಿ.
ಹಾಂ, ಹೌದು ಹೌದು ಹೌದು.
ಹಾಂ, ಹೆಂಗೈತಿ ಇವ್ರದ್ದು ರುಕ್ಮಿಣಿ ಅಕ್ಕವ್ರದ್ದು ಟಿಫಿನ್ ಹೆಂಗಿರುತ್ತೆ?
ಚಲೋ ಮಾಡ್ತಾರೆ ಸರ್, ಚಲೋ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಸರ್, ಚಲೋ
ಚಲೋ ಮಾಡ್ತಾರ? ಹಾಂ ಹಾಂ, ಏನೇನು ತೊಗೋತೀರಪ್ಪ ಬಂದ್ರೆ ನೀವು?
ನಾವು ಅದ ಇಡ್ಲಿ ವಡೆ ರೀ, ನಮಗೆ ಬೇಕಾದ ತಗೊಂತೀವಿ ರೀ ಏನಾರ.
ಹಾಂ, ನಿಮ್ಗೆ ಬೇಕಾಗಿ ತಗೋತೀರಿ.
ಹೌದು ಹೌದು, ಹಾಂ, ಚಲೋ ಐತಿ.
ಚೆನ್ನಾಗಿದೆಯಾ? ಖುಷಿ ಚಟ್ನಿ ಚಲೋ ಮಾಡ್ತಾರ?
ಚಟ್ನಿ ಗಿಟ್ನಿ ಚಲೋ ಮಾಡ್ತಾರೆ ಸರ್, ಚಲೋ ಮಾಡ್ತಾರೆ.
ಹಾಂ ಹಾಂ, ಓಕೆ ಅಣ್ಣ, ಓಕೆ, thank you, ನಮಸ್ಕಾರ.
ಹ್ಞೂ, ಹಾಂ, ಆಯ್ತು ಸರ್.
ಹ್ಞೂ, ಬನ್ನಿ ಸ್ನೇಹಿತರೆ, ರುಕ್ಮಿಣಿ ಕ್ಯಾಂಟೀನಲ್ಲಿ ನಾವು ದೋಸೆ ಸವಿದು ದೋಸೆ ಟೇಸ್ಟ್ ಹೇಗಿದೆ ಅನ್ನೋದನ್ನು ನೋಡೋಣ. ತುಂಬ ಲೆಂತಿ ದೋಸೆಯನ್ನು ಮಾಡ್ಯಾರ, ಅದರೊಳಗೆ ಕೆಂಪು ಚಟ್ನಿಯನ್ನು ಕೂಡ ಹಾಕಿ ಕೊಡ್ತಾರೆ. ಒಂದು ದೋಸೆ ತಿಂದರೆ ಸಾಕಂತ ಅನ್ಕೋತೀನಿ ನಾನು, ಅಷ್ಟು ದೊಡ್ಡ ದೋಸೆ ಮಾಡಿಕೊಟ್ಟಾರ. ಅದ್ರ ಜೊತೆಗೆ ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ ಕೂಡ ಇರುತ್ತೆ. ಓಕೆ, ನಮ್ಮ ಜೊತೆಗೆ ಇವತ್ತಿನ ದಿವಸ ಅವರು ಇರ್ಕಲ್ಗಡದಿಂದನೂ ಬಂದಾರ, ಅವ್ರನ್ನೂ ಮಾತಾಡಿಸಿ ಕೇಳೋಣ ದೋಸೆ ಟೇಸ್ಟ್ ಹೆಂಗೈತೆ ಅಂತ.
ಇದೆ.
ಇವ್ರೆ ಎಲ್ಲಿಂದ ಬಂದಿರಿ?
ನಮಸ್ತೆ, ಚೆನ್ನಾಗಿದೆ ರೀ ದೋಸೆ. ಗಜಂಗಡ.
ಗಜೇಂದ್ರಗಡ. ಹಾಂ, ಏನು ತೊಗೊಂಡ್ರಿ?
ದೋಸೆ ತೊಗೊಂಡ್ವಿ,
ದೋಸೆ ತೊಗೊಂಡ್ರಿ, ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಗೈತೆ ರೀ?
ಹಾಂ, ಚೆನ್ನಾಗಿದೆ.
ಹಾಂ ಹಾಂ
ಈಗ ರೋಡ್ ಸೈಡ್ ಎಲ್ಲ ಒಳ್ಳೆಯ ಟಿಫನ್ ಇದು.
ಹಾಂ ಹಾಂ
ಹೊಟ್ಟೆ ಹಸ್ಕೊಂಬಂದು ಒಳ್ಳೆಯ ಟಿಫನ್ ಸಿಗುತ್ತೆ, ಮತ್ತೇನಿಲ್ಲ, ಚೆನ್ನಾಗಿದೆ.
ಹಾಂ, ರೋಡ್ ಸೈಡ್ NHನ ಬದಿ ಒಳಗೆ ಟಿಫಿನ್ ಮಾಡ್ಕೊಂಡು ಹೋಗ್ಬೋದು.
ಹೌದು, ಈಗ ದೊಡ್ಡ ಹೋಟ್ಲಲ್ಲಿ ಅಷ್ಟೇನು ಇದಿರಲ್ಲ, ಚಿಕ್ಕ ಹೋಟ್ಲಲ್ಲೇ ಒಳ್ಳೆಯ ಚೆನ್ನಾಗಿದೆ, ಮತ್ತೇನಿಲ್ಲ.
ಹಾಂ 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 ಹಾಂ, ಓಕೆ ಅಣ್ಣ, ಓಕೆ. ಹಾಂ, ನಮಸ್ಕಾರ.
Life book Kannada ನ್ಯೂಸ್ನೇ ಅಲ್ರಿ?
ನ್ಯೂಸ್ನೇರ್ ಏನಲ್ಲಪ್ಪ, ನಾನು ಯೂಟ್ಯೂಬ್ ಚಾನಲ್ ಅಂತ.
ಹಾಂ, ಅದೇ ನಿಮ್ದು ಯಾವಾಗ ಚಾನಲ್ ನೋಡ್ತಾ ಇರ್ತೀವಿ ಸರ್ ನಿಮ್ದು.
ಹಾಂ, ನಮಸ್ಕಾರ.
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ನಿಮ್ಮ ಹೆಸ್ರು ಬಾಲಪ್ಪ ಅಂತ ಸರ್.
ಹಾಂ, ಬಾಲಪ್ಪರ.
ಬಾಲಪ್ಪ ಅಂತ. ಹ್ಞೂ ಸರ್.
ಯಾವ ಊರಣ್ಣ?
ನಮ್ದು ಕಲ್ಬಾಯಿ ರೀ.
ಹಾಂ, Kalbavi.
ಹ್ಞೂ ರೀ.
Okay, Life Book Kannada YouTube ಚಾನಲ್ನ ಸಬ್ಸ್ಕ್ರೈಬರ್ ಬಂದಾರ. ಓಕೆ ಅಣ್ಣ, thank you.
ಹ್ಞೂ, ನೋಡ್ತಿರ್ತೀವಿ ಸರ.
ನಮ್ಮ ವಿಡಿಯೋ ನೋಡ್ತಿರ್ತೀರಿ ನೀವು?
ನೀವು ಯಾವ್ದಾರ ಹೋಟೆಲ್ದಾಯ್ತು, ಕೃಷಿ ಬಗ್ಗೆ ಅದೆಲ್ಲ ಹಾಕ್ತಾ ಇರ್ತಾರೆ, ಅವಾಗ ಇವಾಗ ನೋಡ್ತಾ ಇರ್ತೀವಿ ಸರ್ ನಾವು.
ಹಾಂ ಹಾಂ, ನೋಡ್ತಿರ್ತೀರಿ.
ನೋಡ್ತೀವಿ.
ಹಾಂ, ಹೆಂಗದ ನಮ್ಮ ವಿಡಿಯೋ?
ಏ, ಚೆನ್ನಾಗಿ ಮಾಡಿರ್ತಾರೆ. ಹಾಂ, ಒಳ್ಳೆ ಭಾಳ ನಾ ಅಷ್ಟು ಒಂದು 70-80 ವರ್ಷ ಅಜ್ಜ ಅಜ್ಜನಾರ್ದು ಅವ್ರದ್ದು ಸಹಿತ ಮಾತಾಡಿರೋದು ಸಹಿತ ನೀವು ಹಾಂ ಚಾನಲ್ ಅಪ್ಲೋಡ್ ಮಾಡಿದೆ ನಾವು ನೋಡ್ತಿರ್ತೀವಿ ಅವಾಗ ಇವಾಗ.
ಚಲೋ ಅದ ರೀ? ಹಾಂ ಹಾಂ, ನೋಡಿರಿ, ಶತಾಯಿ ಸಜ್ಜಿ ಅಂದಿರಿ ನೋಡ.
ನಿಮ್ದು ಏಕ ಚೆನ್ನಾಗಿ ಬರ್ತಾರೆ ವೀಡಿಯೋ.
ಹಾಂ ಹಾಂ, ಚೆನ್ನಾಗಿ ಬರ್ತಾವ.
ಹಾಂ, ಚೆನ್ನಾಗಿ ಬರ್ತಾರೆ.
ಓಕೆ ಅಣ್ಣ, ಹಿಂಗ ನೋಡ್ತಾ ಇರು, ನಮ್ಮ ಚಾನಲ್ ಹಾರೈಸ್ರಿ.
ಓಕೆ. ಹಾಂ, ಓಕೆ ಸರ್.
ಹಾಂ, ಓಕೆ, thank you.
ಹಾಂ, thank you.
Okay ವೀಕ್ಷಕರೇ, ನಮ್ಮ ಜೊತೆಗೆ ಇವರು ಕಲ್ಬಾವಿ, ಯಲಬುರ್ಗ ತಾಲೂಕಿನ ಕಲ್ಬಾವಿ ಗ್ರಾಮದವ್ರು ಇವರು, ಬಸವರಾಜ್ ಅಂತ ಹೇಳಿ. ದಾರಿ ಒಳಗ ಸಿಕ್ಕರು, ಸಬ್ಸ್ಕ್ರೈಬರ್, ನಮ್ಮ ವಿಡಿಯೋ ಬಗ್ಗೆ ಬಹಳ ಕೊಂಡಾಡಿದ್ರು. ಓಕೆ ವೀಕ್ಷಕರೇ, ನಿಮ್ಮ ಪ್ರೀತಿ ಹೀಗೆ ಇರಲಿ. ನಮ್ಮ ಬಸವರಾಜ್ ಅಣ್ಣವರು ಹೋಗ್ತಾ ಇದ್ರಿ, ಎಲ್ಲಿ ಹೋಗಿದ್ರಿ?
Balaraj Balappa.
ಹಾಂ, ಎಲ್ಲಿ ಹೋಗಿದ್ರಿ ಇವ್ರೆ?
ನಾವು ಇಲ್ಲಿ ನರ್ಸರಿಗೆ ಹೋಗಿದ್ದೀರ ಅಗಿ ತರಕ.
ಎಲ್ಲೇ ನರ್ಸರಿಗೆ ಹೋಗಿದ್ರಂತ.
ಹ್ಞೂ
ಹಂಗ ದಾರಿ ಒಳಗೆ ನಮ್ಮನ್ನ ನೋಡಿ ಮಾತಾಡ್ಸಿದ್ರು, ಬಹಳ ಖುಷಿ ಆಗುತ್ತೆ. ಓಕೆ ವೀಕ್ಷಕರೇ, thank you, ನಮಸ್ಕಾರ.
ಹ್ಞೂ.
ಹ್ಞೂನಪ್ಪ, ಏನಂತ ಏನಂತ ಏನ ಅಂದ್ರಲ್ಲ,
ನಮ್ ತಮ್ಮವ್ರಿ.
ಇದು ನಿಮ್ಮ ತಮ್ಮವ್ರದು?
ಹೌದ್ರಿ, ನಮ್ಗೆ ಹೆಲ್ಪ್ ಮಾಡೋದ್ ಇವ್ನ್ರಿ ಬೆಳಗ್ಗೆ ಹೊತ್ತು ಬಂದು.
ಹಾಂ ಹಾಂ, ತಮ್ಮನ್ ಟ್ಯಾಟೋ ಹಾಕೊಂಡಿರಿ.
ಹ್ಮ್
ಯಾರ ಈಗ ಸಿನಿಮಾ ಹೀರೋ ಇಲ್ಲ ಇನ್ಯಾರ್ದೋ ಹಾಕ್ಸ್ಕೊಂಡಿರ್ತಾರೆ ಟ್ಯಾಟೋಗಳನ್ನ, ಅಂಥದ್ರಾಗ ನಿಮ್ಮ ತಮ್ಮಂದ ಟ್ಯಾಟೋ ಹಾಕೊಂಡಿರಲ್ಲ, ಅಚ್ಚಿ ಅಂತಾರೆ ಹೌದಿಲ್ಲ ಕನ್ನಡದಾಗ, ಅಚ್ಚಿ ಹಾಕ್ಸ್ಕೊಂಡಿರಿ ಯಾಕ ಅಂತ?
ಹ್ಮ್ ಹಾ, ಹೌದ್ರಿ. ಹಾ, ಪ್ರೀತಿ ಇದೆ ಸರ್.
ಹ್ಮ್
ಅವ್ನ್ ನನ್ ಮೇಲೆ ತುಂಬಾ ರೆಸ್ಪೆಕ್ಟ್ ಇಟ್ಟಿದ್ದಾನೆ, ಗೌರವ ಕೊಡ್ತಾನೆ.
ಹ್ಮ್ ಹ್ಮ್
ಬಟ್ ನನ್ ಮಾತನ್ ಮೀರ್ ಮುಂದೆ ಹೋಗಲ್ಲ.
ಹ್ಮ್
ಅಕ್ಕ ಅಂದ್ರೆ ಅಷ್ಟು ಅವನಿಗೆ ಭಯನೂ ಇದೆ, ಪ್ರೀತಿನೂ ಇದೆ.
ಹ್ಮ್ ಪ್ರೀತಿನಿದೆ ಅದಕ್ಕ ನೀವು.
ಅವನ್ಗೆ ಅಲ್ಲಿ ಕೆಲ್ಸ ಇದ್ರೂನು ಕೂಡ ನನಗ್ ಬಂದ್ ಬೆಳಗ್ಗೆ ಬಂದ್ ಹೆಲ್ಪ್ ಮಾಡ್ಕೊಟ್ಟು ಹೋಗ್ತಾನ್ರಿ.
ಹ್ಮ್ ಹ್ಮ್ ಅದಕ್ಕೆ ತಮ್ಮನ ತಮ್ಮನ ಅಜರಾಮರ ನೆನಪಿದು ಇರ್ಲಿ ಅಂತ.
ಅದಕ್ಕೋಸ್ಕರ. ಹೌದ್ರಿ, ಹೌದ್ರಿ, ಹೌದ್ರಿ. ನಮ್ ಜೊತೆ ನಾನ್ ಸರಿ ಇಲ್ಲ, ಗಜೇಂದ್ರಗಢದಾಗ ಹಾಕ್ಸೇನ್ರಿ.
ಎಲ್ಲಿ ಹಾಕ್ಸ್ಕೊಂಡ್ರಿ ತಾಯಿ? ಹ್ಮ್ ಅಬ್ಬಾ ಬಾ ಬಾ ಬಾ. ನೋಡ್ರಿ ವೀಕ್ಷಕರೇ, ಇವತ್ತಿನ ದಿನದೊಳಗ ಯಾವ ಹೀರೋನೋ ಇನ್ಯಾರೋ ಕ್ರಿಕೆಟ್ ಮ್ಯಾಚು ಆ ಹೀರೋ ಅಂತ ಹೇಳಿ ಹಾಕ್ಸ್ಕೋತಾರ. ಅಂಥದ್ರೊಳಗ ನನ್ನ ತಮ್ಮನೇ ನನಗೆ ಹೀರೋ ಅಂತ ಹೇಳಿ ಅವ್ರು ಹಾಕ್ಸ್ಕೊಂಡಾರ. ನನ್ನ ತಮ್ಮನ ಮೇಲೆ ಅಷ್ಟು ಪ್ರೀತಿ ಇದೆ ಅಂತ ಹೇಳ್ತಾರ. ತಮ್ಮ ಅಕ್ಕ ಇಬ್ರು ಅಷ್ಟೇ ಪ್ರೀತಿಯಿಂದ ಇದ್ದಾರ. ಅವರೊಂದು ಕ್ಯಾಂಟೀನನ್ನು ನಡೆಸ್ಕೊಂಡು ಬದುಕನ್ನು ಸಾಗಿಸ್ತಾ ಇದ್ದಾರೆ. ತುಂಬಾ ವಿಶೇಷವಾಗಿದೆ ಈ ಕತೆ. ಇದೇ ರೀತಿಯ ಹಲವಾರು ಕತೆಗಳನ್ನ ತೆಗೆದುಕೊಂಡು ಬರುವಂತ ಕೆಲಸ ಮಾಡ್ತೀನಿ. Life book Kannada YouTube channel ಅನ್ನ ನೋಡೋದು ಮರಿಬೇಡಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಬಾಯ್, ನಮಸ್ಕಾರ, thank you ಅಮ್ಮ, ಬಾಯ್.